ಇದು ವಿಘ್ನೇಶ್ ಸಿಟಿ ಬಿಲ್ಡಿಂಗ್.
ಅನಧಿಕೃತ ಬಿಲ್ಡಿಂಗ್ ಅಂತ ಇವರು ಹೇಳ್ತಾರೆ, ಪಾರ್ಕಿಂಗ್ ಇಲ್ಲ, ಸೆಟ್ ಬ್ಯಾಕ್ ಇಲ್ಲ, ಉದ್ದ ಉದ್ದ ಬಿಡ್ತಾರೆ. ಆದರೆ ಟ್ಯಾಕ್ಸ್ ಕೊಡುವಾಗ, ಟ್ಯಾಕ್ಸ್ ತಗೊಳ್ಳುವಾಗ ಯಾವುದೇ ಇವರಿಗೆ ತೊಂದರೆ ಆಗುವುದಿಲ್ಲ. ಬೆಳ್ತಂಗಡಿಯಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಹೋಗುವಂಥದ್ದು ವಿಘ್ನೇಶ್ ಸಿಟಿ ಕಾಂಪ್ಲೆಕ್ಸಿಂದ. ನಮಗಿದ್ದ ಮಾಹಿತಿ ಪ್ರಕಾರ ಸರಿಸುಮಾರು ಹತ್ತೊಂಬತ್ತು ಲಕ್ಷ ಟ್ಯಾಕ್ಸನ್ನು ಕಳೆದ ವರ್ಷದಲ್ಲಿ ತೆಗೆದುಕೊಂಡಿದ್ದಾರೆ.
ಅಲ್ಲಿ ನೋಡಿ ಎಲ್ಲ ಅದೆಲ್ಲ ಬಂದುಂಟು, ಅದನ್ನು ಅವರು ಮುಟ್ಲಿಕ್ಕೆ ಹೋಗುದಿಲ್ಲ. ಆ ಸೈಡ್ನಲ್ಲಿ ಅಲ್ಲಿ ಅಗ್ದ ಅವರು ಅದನ್ನು ಸಹ ಅಗ್ದಾಕ್ಬೇಕು. ಅದು ಅಗ್ದಾಕಿದ್ರೆ ಇದು ಓಕೆ ನಮ್ದು. ಇದು ಖಾಲಿ ಇದನ್ನೊಂದು ಟಾರ್ಗೆಟ್.
ನಮ್ಮ ಪಟ್ಟಣ ಪಂಚಾಯತಿನ ಏನು ಕಡತದಲ್ಲಿ ಅದರಲ್ಲಿ ಯಾರ ಹೆಸರಲ್ಲಿ ಈಗ ಸಹ ಉಂಟು ಅವರಿಗೆ ನಾವು ನೋಟಿಸ್ ಮಾಡಿದ್ದೇವೆ. ನಾವು ಈಗ ಬೇರೆಯವರು ಪರ್ಚೇಸ್ ಮಾಡಿರ್ಬೋದು, ಅವರಿಗೆ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಆಗಿರ್ಬೋದು, ಬಟ್ ನಮ್ಮಲ್ಲಿ ಬದಲಾವಣೆ ಆಗಲಿಲ್ಲ, ಖಾತೆ ಬದಲಾವಣೆ ಆಗಲಿಲ್ಲ. ಅವರಿಗೆ ನೋಟಿಸ್ ಮಾಡ್ತಾನೇ ಇದ್ದೇವೆ, ನಿಮ್ಮ ಚರಂಡಿ ನೀರಿಗೆ ಚರಂಡಿಗೆ ಮಳೆ ನೀರು ಬಿಟ್ಟು ಬಾಕಿ ನೀರು ಬಿಡಬಾರ್ದು ಅಂತ. ಸಾರ್ವಜನಿಕರಿಗೆ ತೊಂದರೆ ಆಗೋದಕ್ಕೆ ಕಟ್ಟಡ ಮಾಲಕರು ಜವಾಬ್ದಾರರು, ಅಂಗಡಿ ಮಾಲಕರು ಜವಾಬ್ದಾರರು. ಯಾವಾಗ ಒಂದು ನಮ್ಮ ಅಂಗಡಿ ಎದುರು ಡ್ರೈನ್ ಓಪನ್ ಆಗಿದೆ, ಮುಚ್ಚುವ ಕರ್ತವ್ಯ ಅವ್ರು ಮಾಡಬೇಕು. ಅವ್ರ ಅಂಗಡಿಗೆ ಬರ್ಬೇಕಾದ್ರೆ ಅವರ ಮನೆಗೆ ಅವರು ದಾರಿ ಮಾಡೋದಿಲ್ವಾ? ಅವರ ಅಂಗಡಿ ಬರುವಾಗ ಅದಕ್ಕೆ ಸ್ಲ್ಯಾಬ್ ಹಾಕಿಸ್ಕೊಳ್ಬೇಕು ಅವರು.
ಬೆಳ್ತಂಗಡಿಯ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿರ್ತಕ್ಕಂತಹ ವಿಘ್ನೇಶ್ ಸಿಟಿ ಬಿಲ್ಡಿಂಗ್ನ ಮುಂಭಾಗದಲ್ಲಿ ನಾವಿದ್ದೇವೆ. ಇದು ವಿಘ್ನೇಶ್ ಸಿಟಿ ಬಿಲ್ಡಿಂಗ್. ಬಹಳ ವಿಶೇಷವಾಗಿ ಇಲ್ಲಿರ್ತಕ್ಕಂತಹ ಚರಂಡಿ ವ್ಯವಸ್ಥೆ ಇದೀಗ ಹೀಗಾಗಿದೆ. ಇದು ಪಟ್ಟಣ ಪಂಚಾಯತ್ನ ಕೃಪೆ. ಯಾಕೆ ಪಟ್ಟಣ ಪಂಚಾಯತ್ನ ಕೃಪೆ ಅಂತ ಹೇಳಿದ್ರೆ, ಇದನ್ನ ಈಗ ಅಗದಿಟ್ಟಿದ್ದಾರೆ, ಆದರೆ ಅದನ್ನು ಮುಚ್ಚಿಲ್ಲ ಅನ್ನುವಂಥದ್ದು ಈಗ ದೊಡ್ಡ ವಿವಾದ. ಇದಕ್ಕೆ ಈಗಾಗಲೇ ಇಲ್ಲಿಯ ಈ ಒಂದು ಬಿಲ್ಡಿಂಗ್ನಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಮನವಿಯನ್ನು ಸಲ್ಲಿಸಿದ್ದಾರೆ. ಅದರ ಮನವಿಗೆ ಇಲ್ಲಿ ತನಕ ಯಾವುದೇ ರೀತಿಯಂಥ ಕ್ರಮಗಳು ಆಗಲಿಲ್ಲ ಅನ್ನುವಂಥದ್ದು. ಮತ್ತೊಂದು ಕಡೆಯಿಂದ ಇದು ಬಿಲ್ಡಿಂಗ್ನವರ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ ಅನ್ನುವಂತಹ ಒಂದು ಉತ್ತರವು ಕೂಡ ಪಟ್ಟಣ ಪಂಚಾಯತ್ ಕಡೆಯಿಂದ ಸಂದೇಶದ ರೂಪದಲ್ಲಿಯೂ ಕೂಡ ಬರ್ತಾ ಇರುವಂಥದ್ದು. ಇದಕ್ಕೆ ಅವ್ರ ಹತ್ರನೂ ಕೂಡ ನಾವು ಉತ್ತರವನ್ನು ಕೇಳ್ತೇವೆ. ಅದಕ್ಕಿಂತ ಮೊದಲು ನಾವು ವಿಘ್ನೇಶ್ ಸಿಟಿ ಬಿಲ್ಡಿಂಗ್ನಲ್ಲಿ ಇರ್ತಕ್ಕಂತಹ ವಿವಿಧ ಮಳಿಗೆಗಳಲ್ಲಿ ಇರ್ತಕ್ಕಂಥ ವಕೀಲರು ಇರ್ಬೋದು, ಬೇರೆ ಬೇರೆ ವ್ಯಾಪಾರಸ್ಥರು ಇರ್ಬೋದು, ಅವರ ಹತ್ರ ಎಲ್ಲರ ಹತ್ರನೂ ಕೂಡ ಮಾತನಾಡಿಸಬೇಕು. ಒಂದು ನಿಮಗೆ ಈ ಒಂದು ಚರಂಡಿ ವ್ಯವಸ್ಥೆ ಬಹಳ ವಿಶೇಷವಾಗಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿರ್ತಕ್ಕಂತಹ ಚರಂಡಿ ವ್ಯವಸ್ಥೆಯಲ್ಲಿ ನೀರು ಹೋಗೋದಿಲ್ಲ ಅನ್ನುವಂಥದ್ದು ಬಹಳ ನೋಡಿ, ಇದು ಚರಂಡಿ ವ್ಯವಸ್ಥೆಯಲ್ಲಿ ನೀರು ಹೋಗೋದಿಲ್ಲ ಅನ್ನುವಂತಹದ್ದಕ್ಕೆ ಕಾರಣವಾದ್ದು ಈ ಒಂದು ಚರಂಡಿ. ಅಂದರೆ ಇಲ್ಲಿರ್ತಕ್ಕಂಥ ದೊಡ್ಡ ಚರಂಡಿ ನೀರು ಹೋಗೋದಿಲ್ಲ ಅನ್ನುವಂಥದ್ದಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಹೇಳ್ತಾ ಇದ್ದಾರೆ. ಇದು ಚರಂಡಿ ವ್ಯವಸ್ಥೆ ನೋಡಿ, ಇಲ್ಲಿ ಹೇಗೆ ಈ ಚರಂಡಿಯನ್ನು ಅಗದಿಟ್ಟಿದ್ದಾರೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಇದಿಷ್ಟು ಇಲ್ಲಿ ಒಬ್ಬರಿಗೆ ಈಗಾಗಲೇ ಒಬ್ಬರಿಗೆ ಗಾಯ ಆಗಿ ಅವರು ಆಸ್ಪತ್ರೆಗೆ ಸೇರಿದ್ದಾರೆ. ಅವರಿಗೆ ಬಹಳಷ್ಟು ಸಾವಿರ ಲಕ್ಷದ ಲೆಕ್ಕಾಚಾರದಲ್ಲಿ ಖರ್ಚುಗಳಾಗಿವೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆದರೆ ಕೆಲವು ಮಾಧ್ಯಮಗಳಲ್ಲಿ ಸುದ್ದಿ ಸೇರಿದಂತೆ ಕೆಲವು ಮಾಧ್ಯಮಗಳ ಈ ಬಗ್ಗೆ ವರದಿ ಬಂದರೂ ಕೂಡ ಇಲ್ಲಿಯೂ ಇಲ್ಲಿ ತನಕ ಯಾವುದೇ ರೀತಿಯಂತಹ ಕ್ರಮಗಳು ಇದಕ್ಕೆ ಆಗಲಿಲ್ಲ ಅನ್ನುವಂಥದ್ದು. ಅದರ ಜೊತೆಗೆ ಕಟ್ಟಡ ಮಾಲೀಕರು ಇದರಿಂದ ತಪ್ಪು ಮಾಡಿದ್ದಾರೆ, ಅವರಿಂದ ಈ ಸಮಸ್ಯೆಗಳಾಗಿವೆ ಅನ್ನುವಂಥದ್ದನ್ನು ಕೂಡ ಹೇಳುವಂಥದ್ದು ಕೇಳಿದ್ದೇವೆ. ಈ ಬಗ್ಗೆ ಇಲ್ಲಿಯ ಸ್ಥ ಒಂದು ಮಳಿಗೆಗಳಲ್ಲಿ ಇರುವವರು, ಸಾರ್ವಜನಿಕರು, ತೊಂದರೆಗೊಳಗಾದವರು ಏನು ಹೇಳ್ತಾರೆ ಕೇಳಬೇಕು. ಮತ್ತೊಂದು ಬಹಳ ಮೇಜರ್ ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ಇಲ್ಲೊಂದು ಕಾರ್ ನಿಂತಿದೆ, ಅಲ್ಲೊಂದು ಕಾರ್ ನಿಂತಿದೆ.
ಅದರ ಜೊತೆಗೆ ಇಲ್ಲೆಲ್ಲ ಬೈಕ್ಗಳು ನಿಂತಿವೆ. ಇದೆಲ್ಲವೂ ಕೂಡ ಹೀಗೆ ಕ್ರಾಸ್ ಆಗಿ ಇದರ ಮೇಲ್ಗಡೆ ನಿಲ್ತಾ ಇತ್ತು ಮುಂಚೆ, ಹೀಗೆ ಕ್ರಾಸ್ ಆಗಿ ನಿಲ್ತಾ ಇತ್ತು. ಈಗ ಸಂಪೂರ್ಣವಾಗಿ ಪಬ್ಲಿಕ್ ನ್ಯೂಸೆನ್ಸಿಗೆ ಕಾರಣ ಆಗಿದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ನೋಡುವ, ಮಾತನಾಡಿಸುವ ಈ ಬಗ್ಗೆ. ಎಸ್, ಈ ಬಿಲ್ಡಿಂಗ್ನ ಸಮಸ್ಯೆಗಳೇನು, ಏನೇನು ಸಮಸ್ಯೆಗಳಾಗಿವೆ ಇಲ್ಲಿ, ಇದನ್ನು ಯಾಕೋಸ್ಕರವಾಗಿ ತೆಗೆದಿಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾತನಾಡೋದಕ್ಕೆ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರ ಹತ್ರ ಮಾತನಾಡಿಸ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಶ್ರೀನಿವಾಸ ಗೌಡ ವಕೀಲರು.
ಏನು ಹೇಳ್ತೀರಿ ಸರ್ ಈ ಒಂದು ಬಿಲ್ಡಿಂಗ್ನ ಈ ಸಮಸ್ಯೆ ಬಗ್ಗೆ?
ಇಲ್ಲಿ ಬಿಲ್ಡಿಂಗ್ ಮತ್ತು ಚರಂಡಿಯಲ್ಲಿ ಸಮಸ್ಯೆನೇ ಇಲ್ಲ. ಇಲ್ಲಿ ಏಕೈಕಿಯಾಗಿ ಇಲ್ಲಿ ನೇರವಾಗಿ ಹೋಗುವಂಥ ನೀರನ್ನು ಅವರು ತಡೆ ಒಡ್ಡಿದರು. ಅದರಿಂದ ಹೋಗುವುದ ನೀರು ಹೋಗದೆ ಇಲ್ಲಿ ಚರಂಡಿಯಲ್ಲಿ ನೀರು ನಿಂತು ಬ್ಲಾಕ್ ಆಗಿತ್ತು ಅಷ್ಟೇ. ಮತ್ತು ಇದನ್ನು ಯಾವ ಉದ್ದೇಶಕ್ಕಾಗಿ ಇಲ್ಲಿ ಎಲ್ಲ ಆಕಾರದಲ್ಲಿ ಆ ಏನು ಕಣಿಯನ್ನು ಅಗೆದು ತೆಗೆದಿದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ನಮಗೆ ಯಾವುದೇ ರೀತಿಯಲ್ಲಿ ಒಂದು ಸೂಚನೆಯನ್ನು ಕೊಡದೆ ಈ ರೀತಿಯಾಗಿ ಒಂದು ಬೇಜವಾಬ್ದಾರಿತನ ಕೆಲಸವನ್ನು ನಗರ ಪಂಚಾಯತಿ ಮಾಡಿದೆ. ನಾನು ಇಲ್ಲಿಯ ಇಲ್ಲಿಗೆ ನಗರ ಪಂಚಾಯತಿನ ಅಧ್ಯಕ್ಷರು ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಬಂದಿದ್ದರು. ಇಲ್ಲಿ ಬರುವ ಸಂದರ್ಭದಲ್ಲಿ ನಾನು ಅವರಿಗೆ ಸ್ಪಷ್ಟವಾಗಿ ಹೇಳಿದೆ, ಅಧ್ಯಕ್ಷರೇ ಏನಿರಲಿ ಮಾಡುವಂಥ ಕೆಲಸ ಒಳ್ಳೆಯ ಕೆಲಸ, ಆದರೆ ಒಂದು ಭಾಗದಲ್ಲಿ ಮಾತ್ರ ಅಗೆದು ಅದನ್ನು ಸರಿಪಡಿಸಿ ಮತ್ತೊಂದು ಭಾಗದ ಭಾಗದ ಕಣಿಯನ್ನು ನೀವು ಸರಿಪಡಿಸಿ ಅಂತ ಹೇಳಿದ್ದೇನೆ. ಅದಕ್ಕೆ ಸ್ಪಷ್ಟವಾಗಿ ಕೂಡ ಅಧ್ಯಕ್ಷರು ಮಾತು ಹೇಳಿದ್ದಾರೆ, ಆಯಿತು ವಕೀಲರೇ ಇದನ್ನು ಕೆಲಸ ಮಾಡಿ ಪೂರ್ತಿಗೊಳಿಸಿ ನಂತರ ಆ ಕಡೆದನ್ನು ಇದು ಮಾಡಿದೆ ಅಂತ. ಆದರೆ ಅವರು ಏನು ಮಾಡಿದ್ದಾರೆ, ಕದ್ದು ಆದಿತ್ಯವಾರದ ದಿವಸ ಈ ಬಾಡಿಗೆ ಕೊಠಡಿಯಲ್ಲಿ ಯಾರು ಇಲ್ಲದ ದಿವಸ ಈ ರೀತಿಯ ಒಂದು ಕೃತ್ಯವನ್ನು ಮಾಡಿದ್ದಾರೆ.
ಯಾಕಾಗಿ ಮಾಡಿರ್ಬೋದು?
ಅದು ನಗರ ಪಂಚಾಯತಿನವರು ಯಾವ ಬೇಜವಾಬ್ದಾರಿ, ಯಾವ ರಾಜಕೀಯದ ಪ್ರೇರಿತವಾಗಿ ಮಾಡಿದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಇದು ಅವರ ಒಂದು ಆಡಳಿತವನ್ನು ಎತ್ತು ತೋರಿಸ್ತಾ ಇದೆ. ಇದು
ಓಕೆ, ನೀವು ಈಗ ಅಧ್ಯಕ್ಷರಲ್ಲಿ ಮತ್ತೆ ಕೇಳಲಿಲ್ವಾ?
ಕೇಳಿದ್ದೇವೆ, ಮಾಡ್ತೇವೆ ಮಾಡ್ತೇವೆ, ನಮ್ಮಲ್ಲಿ ಆಡಳಿತ ಮಂಡಳಿಯಲ್ಲಿ ಸಭೆ ನಡಿಬೇಕು, ಮಾಡ್ತೇವೆ ಅಂತ ಹೇಳಿದರು. ಇಷ್ಟ ತನಕ ಮಾಡಲಿಲ್ಲ. ನಿನ್ನೆ ಮಾಧ್ಯಮದಲ್ಲಿ ನಾನು ಅವರೊಂದು ಮಾತನ್ನು ಕೇಳಿದ್ದೇನೆ, ಯಾವುದೇ ಕಾರಣಕ್ಕೆ ನಗರ ಪಂಚಾಯತಿ ಮಾಡಲಿಕ್ಕೆ ಇಲ್ಲ ಅಂತ ಸಭೆ ನಡೆಯುವ ಮುಂಚಿತವಾಗಿ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದು ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಅಂತ ಅಧ್ಯಕ್ಷರೇ ತಿಳಿಸಬೇಕು, ನಮ್ಗೆ ಗೊತ್ತಿಲ್ಲ. ಯಾವ ಬೇಜವಾಬ್ದಾರಿತನದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಅದರಲ್ಲಿ ಅಧ್ಯಕ್ಷರ ಮಾತು ನಮಗೆ ಗೊತ್ತಾಗ್ತದೆ.
ಓಕೆ, ಅಲ್ಲ ಈಗ ನೀವು ಹೇಳಿದ್ರಿ ಒಂದು ಕಡೆ ಮುಗಿಸಿ ಅಂತ, ಅವರು ಒಪ್ಪಿಕೊಂಡ್ರು. ಒಪ್ಪಿಕೊಂಡ ನಂತರ ಯಾಕೆ ಹೀಗೆ ಮಾಡಿರ್ಬೋದು?
ಹೌದು, ಖಂಡಿತ. ಅದೇ ಯಾರ ಒಂದು ಕೃಪಾ ಕಟಾಕ್ಷಕ್ಕೆ ಉಳಿದಿದ್ದಾರೆ, ಅಲ್ಲ ನಮಗೆ ಅನ್ಯಾಯ ಆಗಬೇಕಂತ ಬಾಡಿಗೆದಾರರಿಗೆ ಅನ್ಯಾಯ ಆಗಬೇಕಂತ ಇದು ಮಾಡಿದ್ದಾರಾ, ಅಲ್ಲ ಇಡೀ ನಮ್ಮ ಸಾರ್ವಜನಿಕರಿಗೆ, ಅಂದರೆ ಬಾಡಿಗೆದಾರರು ಹೇಗಾದರೂ ಹೋಗ್ತಾರೆ, ಬರುವಂಥ ಸಾರ್ವಜನಿಕರಿಗೆ ತೊಂದರೆ, ಧೂಳು ತಿಂದು ಏನು ಮಾಲಿನ್ಯದ ತೊಂದರೆ, ಎಲ್ಲ ರೀತಿಯ ಪಾರ್ಕಿಂಗ್ ವ್ಯವಸ್ಥೆ ಯಾವುದೂ ಇಲ್ಲದೆ ನಮಗೆ ತೊಂದರೆಯನ್ನು ಮಾಡಿದಂಥ ಒಂದು ಸ್ಪಷ್ಟತೆಯನ್ನು ಇಲ್ಲಿ ನಗರ ಪಂಚಾಯತ್ ಮಾಡಿದೆ.
ಓಕೆ ಸರ್, ನಿಮ್ಮ ಕಟ್ಟಡದಲ್ಲಿ ರೂಲ್ಸ್ ರೆಗ್ಯುಲೇಷನ್ ಪಾಲನೆ ಆಗಲಿಲ್ವಾ?
ನೋಡಿ, ರೂಲ್ಸು ರೆಗ್ಯುಲೇಷನು ಪಾಲನೆ ಆಗಿದ ಇಲ್ವೋ ಅಂತೇಳಿ ನಗರ ಪಂಚಾಯತಿ ಅವರಿಗೆ ಗೊತ್ತಿರಬೇಕು. ಇದು ನಿನ್ನೆ ಕಟ್ಟಿದ ಬಿಲ್ಡಿಂಗ್ ಅಲ್ಲ, ಇದು ಹನ್ನೊಂದು ವರ್ಷಗಳ ಹಿಂದೆ ಇದು ಇನಾಗ್ರೇಷನ್ ಆದಂಥ ಬಿಲ್ಡಿಂಗ್. ಇವರು ಫಾರ್ಮ್ ತ್ರೀಯನ್ನು ಎಲ್ಲ ಮಾಡಿದ್ದಾರೆ. ಇವಾಗ ಸೆಟ್ ಬ್ಯಾಕ್ ಬಿಡಲಿಲ್ಲ, ಪಾರ್ಕಿಂಗ್ ಇಲ್ಲ ಅಂತ ಹೇಳಿದರೆ, ಪಿತ್ತಂಡವಾದ ಈಗ ಮಾಡಿದರೆ ಅದು ಕಾನೂನಿನಲ್ಲಿ ಸರಿ ಹೊಂದುವಂಥದ್ದಲ್ಲ.
ಹನ್ನೊಂದು ವರ್ಷದಿಂದ ಇಲ್ಲಿ ಯಾವುದೇ ನೀರಿನ ಸಮಸ್ಯೆ ಆಗಲಿಲ್ಲ, ಯಾವುದೇ ಬ್ಲಾಕ್ ಆಗಲಿಲ್ಲ. ಏನಾದರೂ ಆಗಿದ್ದರೆ ನಗರ ಪಂಚಾಯತಿಯ ಕರ್ಮಕಾಂಡದ ಕಾಮಗಾರಿಯಿಂದ ಆಗಿ ಆಗಿರುವಂಥದ್ದು. ನಗರ ಪಂಚಾಯತಿ ನೀರು ಫ್ಲೋ ಆಗಿ ಹೋಗ್ಬೇಕಂದ್ರೆ, ಮೇಲೆ ನೀರು ಕೆಳಗೆ ಹೋಗ್ಬೇಕಂತ ಹೋಗ್ಬೇಕಂತಾದರೆ ಅಲ್ಲಿ ಸರಿಯಾಗಿ ಡೌನ್ ಕೊಡಬೇಕಲ್ಲ, ಅದು ಕೊಡಲಿಲ್ಲ. ಎತ್ತರ ಮಾಡಿಟ್ಟು ನೀವು ನೋಡಿ, ನೀವೇ ಗಮನಿಸಿದಿರಿ, ನೀರು ಎಲ್ಲಿಗೆ ಹೋಗುವಂಥದ್ದು? ಎತ್ತರಕ್ಕೆ ನೀರು ಹೋಗುವಂಥ ಎಲ್ಲಿ ಕೂಡ ಹೋಗುವಂಥ ಕ್ರಮ ಇಲ್ಲ. ಇವರು ಈಗ ಇವತ್ತು ಮೊನ್ನೆ ಬ ನಾವು ಯಾರು ಇಲ್ಲದಾಗ ಬಂದು ಇದನ್ನು ಓಪನ್ ಮಾಡಿ ಬೇರೆ ಡ್ರೈನೇಜ್ಗೆ ಡೈವರ್ಟ್ ಮಾಡಿದ್ದಾರೆ. ಇದನ್ನು ಇವರ ಉದ್ದೇಶ ಏನು? ಸಾರ್ವಜ ಯಾವುದೇ ಒಂದು ಪಂಚಾಯಿತಿ ಅಥವಾ ನಗರ ಪಂಚಾಯಿತಿ ಅಥವಾ ಚೀಫ್ ಆಫೀಸರ್, ನಗರ ಪಂಚಾಯಿತಿ ಅಧ್ಯಕ್ಷ, ಸದಸ್ಯರು ಇರುವುದು ಎಂತಕ್ಕೆ ಅಂತ ಹೇಳಿದರೆ, ಸಾರ್ವಜನಿಕ ಸಮಸ್ಯೆ ಆದರೆ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇದು ಅವರು ಸಂವಿಧಾನಾತ್ಮಕ ಕೆಲಸ. ಇದು ಆ ನಿಟ್ಟಿನಲ್ಲಿ ಯಾರು ಕೂಡ ಚಿಂತನೆ ಮಾಡ್ತಾ ಇಲ್ಲ. ಸಾರ್ವಜನಿಕರಿಗೆ ತೊಂದರೆ ಎಷ್ಟು ಕೊಡಬೇಕಾ ಅದನ್ನು ಮಾಡುವ ಕೆಲಸವನ್ನು ನಗರ ಪಂಚಾಯಿತಿ ಮಾಡ್ತಾ ಇದ್ದೆ. ಇದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಇನ್ನೊಂದು ಮುಖ್ಯವಾಗಿ ಏನು ಹೇಳಬೇಕಂತ ಹೇಳಿದರೆ, ಯಾವುದೇ ಒಂದು ಪಟ್ಟಾ ಜಾಗದಲ್ಲಿ ಇರಲಿ ಅಥವಾ ಸಾರ್ವಜನಿಕವಾಗಿ ಇರಲಿ, ಚರಂಡಿ, ಆ ಚರಂಡಿ exclusive property of the state, ಇದು ಕಾನೂನು, ಅವರು ತಿಳ್ಕೊಳ್ಬೇಕು ಅದನ್ನು. ಆ ಅದನ್ನು ಏನು ಮೇಂಟೈನ್ ಮಾಡುವ ಜವಾಬ್ದಾರಿ ಲೋಕಲ್ ಲೋಕಲ್ ಬಾಡಿದ್ದು ಕೆಲಸಗಳು. ಈ ಲೋಕಲ್ ಬಾಡಿ ಅದೇ ಮಾಡಲಿಲ್ಲ ಆದರೆ ನಾವು ಏನು ಮಾಡುವುದು? ನನಗೆ ತಿಳಿದಂಥ ಮಟ್ಟಿಗೆ ಬೆಳ್ತಂಗಡಿಯಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಹೋಗುವಂಥದ್ದು ವಿಘ್ನೇಶ್ ಸಿಟಿ ಕಾಂಪ್ಲೆಕ್ಸಿಂದ.
ಟ್ಯಾಕ್ಸ್ ಹೇಗೆ ಕಲೆಕ್ಟ್ ಮಾಡ್ತಾರೆ ಸರಿ ಇಲ್ಲ ಅಂತಂದ್ರೆ?
ಹಾಂ, ಅದು ಬಾ ಭಾಳ ಉತ್ತಮವಾದ ಪ್ರಶ್ನೆ. ಒಂದು ಅನಧಿಕೃತ ಬಿಲ್ಡಿಂಗ್ ಅಂತ ಇವರು ಹೇಳ್ತಾರೆ, ಪಾರ್ಕಿಂಗ್ ಇಲ್ಲ, ಸೆಟ್ಬ್ಯಾಕ್ ಇಲ್ಲ, ಉದ್ದ ಉದ್ದ ಬಿಡ್ತಾರೆ. ಆದರೆ ಟ್ಯಾಕ್ಸ್ ಕೊಡುವಾಗ, ಟ್ಯಾಕ್ಸ್ ತಗೊಳ್ಳುವಾಗ ಯಾವುದೇ ಇವರಿಗೆ ತೊಂದರೆ ಆಗುವುದಿಲ್ಲ. ಇವರಿಗೆ ಪಂಚಾಯತಿಗೆ ಟ್ಯಾಕ್ಸ್ ಬೇಕು. ಆ ಟ್ಯಾಕ್ಸಿಂದ ಆ ಬಿಲ್ಡಿಂಗ್ಗೆ ಮೂಲಭೂತ ಸೌಕರ್ಯ ಕೊಡಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಇವರು ಟ್ಯಾಕ್ಸ್ ತಗೊಳ್ಬಾರ್ದಲ್ಲ. ಕಳೆದ ಹನ್ನೊಂದು ವರ್ಷದಿಂದ ಎಷ್ಟು ಲಕ್ಷ ಟ್ಯಾಕ್ಸ್ ತಗೊಂಡಿದ್ದಾರೆ? ನಮಗಿದ್ದ ಮಾಹಿತಿ ಪ್ರಕಾರ ಸರಿಸುಮಾರು ಹತ್ತೊಂಬತ್ತು ಲಕ್ಷ ಟ್ಯಾಕ್ಸನ್ನು ಕಳೆದ ವರ್ಷದಲ್ಲಿ ತೆಗೆದುಕೊಂಡಿದ್ದಾರೆ. ನನಗಿದ್ದ ಮಾಹಿತಿ ಪ್ರತಿ ವರ್ಷಕ್ಕೆ ಇದಕ್ಕೆ ಸರಿಸುಮಾರು ನಾಲ್ಕು ಮುಕ್ಕಾಲು ಲಕ್ಷ ಟ್ಯಾಕ್ಸ್ ಹೋಗ್ತದೆ ಪಂಚಾಯತಿಗೆ. ಆದರೆ ಯಾವುದೇ ಬೇಸಿಕ್ ನೀಡ್ಸ್ ಈ ಪಂಚಾಯತಿಯಿಂದ ಈ ಬಿಲ್ಡಿಂಗಿಗೆ ಸಿಕ್ಕಲಿಲ್ಲ. ಮೂಲಭೂತ ಸೌಕರ್ಯ ಒಂದು ಇಂಥದ್ದು ಕೊಟ್ಟಿದ್ದೇವೆ ಅಂತೇಳಿ ನಗರ ಪಂಚಾಯತಿಯವರು ಹೇಳಿ ನೋಡ, ಅದು ಇವರಿಗೆ ಮೂಲಭೂತ ಸೌಕರ್ಯ ಕೊಡ್ಲಿಕ್ಕೆ ಅಂತ ಹೇಳುವಂಥದ್ದೇ ನಗರ ಪಂಚಾಯತಿ ಇರುವಂಥದ್ದು, ಲೋಕಲ್ ಬಾಡಿ. ಆದರೆ ಇವರು ಮೂಲಭೂತ ಸೌಕರ್ಯವನ್ನು ಕೊಡೋದಿಲ್ಲ. ಈಗ ಅದನ್ನು ಸ್ಲ್ಯಾಬನ್ನು ಬಿಲ್ಡಿಂಗ್ ಓನರ್ಗಳು ಹಾಕಬೇಕಂತ ಹೇಳ್ತಾರೆ. ಬಿಲ್ಡಿಂಗ್ ಓನರ್ಗಳು ಸ್ಲ್ಯಾಬ್ ಹಾಕಿದ್ರು, ತೆಗ್ದದ್ದು ಯಾರು? ಈಗ ತೆಗ್ದವನು ಮುಚ್ಚಬೇಕಲ್ಲ. ತೆಗೆದು ಹಾಕಿ ನ್ಯೂಸೆನ್ಸ್ ಮಾಡಿ ಇವ್ರು ಹೋದರೆ ಇವರಿಗೆ ಯಾರು ಇವರಿಗೆ ಯಾರು ಕೇಳುವವರು ಇಲ್ವಾ? ಹಾಂ,
ಈಗ ಸರ್, ತೆಗೆಯುವ ಮೊದಲು ನಿಮಗೆ ಎಷ್ಟು ತೆಗೆಯುವ ಮೊದಲು ತೊಂದರೆ ಆಗಿತ್ತಾ, ತೆಗೆದ ನಂತರ ತೊಂದರೆ ಆಗ್ತಿರೋದಾ?
ತೆಗ್ ತೆಗೆಯುವ ಮೊದಲೇನು ಸಮಸ್ಯೆ ಇರಲಿಲ್ಲ, ಸರಿಯಾಗಿತ್ತು.
ಹಾಂ,
ಥ್ರೂಔಟ್ ಈ ಕಣಿಗೆ ಎಲ್ಲ ಕಡೆಯೂ ಸ್ಲ್ಯಾಬ್ ಹಾಕಿಬಿಟ್ಟು ಆ ಇಂಟರ್ಲಾಕ್ ಹಾಕಿ ಸರಿಯಾಗಿತ್ತು. ಅವರು ಹೇಳುವಂಥ ಕಾರಣ ಏನಪ್ಪ ಅಂತ ಹೇಳಿದರೆ, ಈ ಬದಿಯಲ್ಲಿ ಈ ಬದಿಯಲ್ಲಿ ಕೊಳಚೆ ನೀರುಗಳು ಬಂದುಬಿಟ್ಟು ಕಲೆಕ್ಟಾಗಿ ಮಳೆಗಾಲದಲ್ಲಿ ಓವರ್ಫ್ಲೋ ಆಗ್ತದೆ ಅಂತೇಳಿ ಅವರ ವಾದ. ನೋಡಿ, ಅದಕ್ಕೆ ಕಾರಣ ಅವರೇ ಬಿಟ್ಟು ಈ ಕಟ್ಟಡದವರಲ್ಲ. ನೀವೇ ಇಲ್ಲಿ ನೋಡ್ಬೋದು ನೋಡಿ, ಅಲ್ಲಿ ಎತ್ತರವಾಗಿದೆ. ಅಲ್ಲಿ ವಾಸ್ತವದಲ್ಲಿ ಅವರು ಮೊದಲು ಕೊಟ್ಟಂಥ ಫ್ಲೋಗೆ ಇರುವಂಥ ಜಾಗ ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಎಷ್ಟೇ ಒಂದು ಒಂದೂವರೆ ಫೀಟ್ ಎತ್ತರ ನೋಡಿ. ಅಲ್ಲಿ ಈ ನೀರು ಆ ನೀರು ಇಲ್ಲಿಗೆ ಬರ್ತದೆ ಬಿಟ್ಟು ಈ ನೀರು ಆಚೆ ಹೋಗುವಂಥ ಎಲ್ಲ ಸಾಧ್ಯತೆ ಇರಲಿಲ್ಲ.
ಹ್ಮ್
ನೀವು ಒಬ್ಸರ್ವ್ ಮಾಡ್ಬೋದು. ಆ ಕಾರಣದಿಂದಾಗಲೇ ಇಲ್ಲಿ ಇದಾಗಿದೆ ಬಿಟ್ಟರೆ ಈ ಕಟ್ಟಡದವರ ಯಾವುದೇ ಸಮಸ್ಯೆ ಇಲ್ಲ.
ಅವೈಜ್ಞಾನಿಕ ಕಾಮಗಾರಿ.
ಕಟ್ಟಡದವರು ಏನು ಸಮಸ್ಯೆ ಮಾಡಿದ್ದಾರೆ? ಏನು ಸಮಸ್ಯೆ ಮಾಡಲಿಲ್ಲ.
ಪ್ರಾರಂಭದಲ್ಲಿ ಮಾಡಿದ ಮಾಡಿದ ಕಾಮಗಾರಿ ಅವೈಜ್ಞಾನಿಕ.
ಯಾವುದು
ಪ್ರಾರಂಭದಲ್ಲಿ ಮಾಡಿದ ಕಾಮಗಾರಿ ಅವೈಜ್ಞಾನಿಕವಾಗಿದೆ. ಈಗ ನೀವು ನೋಡಿ, ಆ ಕಡೆ ಆ ಸೈಡಲ್ಲಿರುವಂತಹ ನೀರು ಅವ್ರು ಹೇಳುದು ಈ ನೀರು ಆ ಕಡೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಚ ಆ ಚರಂಡಿ ಇರುವುದು ಹೈಟಲ್ಲಿ, ಹೈಟಲ್ಲಿ ಇರುವಂಥ ಚರಂಡಿ ಈ ತಗ್ಗಿನ ನೀರಿಂದ ಅಲ್ಲಿಗೆ ಆ ಕಡೆ ಹೋಗ್ಲಿಕ್ಕೆ ಆಗ್ತದಾ? ಇದೀಗ ಅವರಿಗೆ ಮೊನ್ನೆ ಗೊತ್ತಾಗಿ ಇದನ್ನೆಲ್ಲ ಗರ್ದ ಓಪನ್ ಮಾಡಿದ ಮೇಲೆ ಇಲ್ಲಿ ಇದು ಇಲ್ಲಿ ವಾಸ್ತವಾಂಶ ಅವರಿಗೆ ಅರಿ ಅರಿವಾಗಿದ್ದು. ಈಗ ಈ ಆ್ಯಕ್ಚುಲಿ ನಾನು ಕೂಡ ಈ ಕಟ್ಟಡದಲ್ಲಿ ಮಾಲೀಕ, ಅವರು ನನಗೇನು ಯಾವುದೇ ರೀತಿಯ ನೋಟಿಸನ್ನು ಕೊಡಲಿಲ್ಲ. ಇವರು ಬಿಲ್ಡಿಂಗ್ನವರಿಗೆ ಸಂಬಂಧಪಟ್ಟ ಅವರು ಹೇಳಿರ್ಬೋದು. ನಾನು ಕೂಡ ನನಗೆ ಫಾರ್ಮ್ ತ್ರೀ ಆಗಿದೆ, ನಾನು ನಾನು ಕೂಡ ಈ ಕಟ್ಟಡದ ಒಬ್ಬ ಮಾಲೀಕ. ನನ್ನ ಗಮನಕ್ಕೂ ಬರದೆ ಭಾನುವಾರ ದಿವಸ ನಾವು ಮೂರು ಗಂಟೆಗೆ ಬರುವಾಗ ನನ್ನ ಅಂಗಡಿ ಮುಂದೆಲ್ಲ ಗರದಾಕಿದ್ದಾರೆ. ಅದು ಕೂಡ ನನಗೂ ಕೂಡ ತುಂಬ ಸಮಸ್ಯೆ ಇದೆ. ನಾನು ನಾನು ಕೂಡ ಮಾಲಕ, ನಾನು ಕೂಡ ಪಂಚಾಯತಿಗೆ ಟ್ಯಾಕ್ಸ್ ಕಟ್ತೇನೆ, ನನ್ನದು ಕೂಡ ಲೈಸೆನ್ಸ್ ಇದೆ, ನಾನು ಕೂಡ ಈ ಒಬ್ಬನ ಮಾಲೀಕನೇ. ಅದು ನನಗೂ ಕೂಡ ಯಾವುದೇ ರೀತಿ ಮಾಹಿತಿಯನ್ನು ಕೊಡಲಿ. ಇದೀಗ ಅವರು ನಿನ್ನೆ ನಾವು ಮನವಿ ಕೊಟ್ಟಾಗ ಹೇಳಿದರೆ ನಾವೆಲ್ಲರಿಗೂ ಸೂಚಿಸಿದ್ದೇವೆ ಅಂತ ಹೇಳಿದ್ದಾರೆ. ಈಗ ನಾನಾಗಲಿ ನಮ್ಮ ಇವರು ಸೇವಿಯರ್ ಸರ್ ಇವರಿಗೂ ಕೂಡ ಮಾಲೀಕರಿದ್ದಾರೆ, ಇವರು ಕೂಡ ಮಾಲೀಕರಿದ್ದಾರೆ. ಇವರು ನಮಗೆ ಯಾವುದೇ ನಮಗೆ ಯಾವುದೇ ರೀತಿಯ ನೋಟಿಸನ್ನು ಕೊಡಲಿಲ್ಲ.
ನಿಮಗೆ ಯಾವುದೇ ಸೂಚನೆ ಬಂದಿಲ್ಲ? ಓಕೆ, ನೀವು ವೈಯಕ್ತಿಕವಾಗಿ ಮಾಲಕ ವೈಯಕ್ತಿಕವಾಗಿ ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಿ.
ಅವ್ರು ಹೇಳ್ತಾರೆ ಅಲ್ಲ ಅವರು ಹೌದಪ್ಪ, ನಾನು ಸ್ವಂತವಾಗಿ ನನ್ನ ಅಂಗಡಿಗೆ ನಾನು ಸ್ವಂತವಾಗಿ ವರ್ಷ ವರ್ಷ ಟ್ಯಾಕ್ಸ್ ಕಟ್ತಾ ಇದ್ದೇನೆ. ಅವ್ರು ಹೇಳ್ತಾರೆ ನಾವು ಸಂಬಂಧಪಟ್ಟ ನಮ್ಮ ಪಂಚಾಯತ್ ದಾಖಲೆಯಲ್ಲಿರುವ ಮಾಲೀಕರಿಗೆ ನಾವು ನೋಟಿಸನ್ನು ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ ನಿನ್ನೆ. ಆದರೆ ನನ್ನ ಗಮನಕ್ಕೆ, ನಮ್ಮ ನಮ್ಮ ಮೂರು ಜನರ ಗಮನಕ್ಕೆ ಯಾರಿಗೂ ಯಾವುದೇ ರೀತಿಯ ಇದನ್ನು ನೀವು ನೋಟಿಸನ್ನು ಕೊಡಲಿಲ್ಲ. ನಮಗೆ ಅಂತಂದರೆ ಪಬ್ಲಿಕ್ಕಿಗೆ ತುಂಬ ತೊಂದರೆ ಆಗ್ತದೆ. ಎಲ್ಲರೂ ನಮಗೆ ಕಂಪ್ಲೇಂಟ್ ಮಾಡ್ತಾರೆ, ಏನ್ರಿ ನಿಮ್ಮ ಅಂಗಡಿಗೆ ಬರೋದು ಹೇಗೆ, ಯಾವ ಥರ ಬರೋದು, ಇಲ್ಲಿ ಬಿದ್ದರೆ ಕೈಕಾಲು ಬರೋದು, ನೀವು ಆಸ್ಪತ್ರೆ ಕರ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾರೆ. ಇದಕ್ಕೆ ನಾವೇನು ಉತ್ತರ ಕೊಡೋದು ಹೇಳಿ? ಇದಕ್ಕೆ ಈಗ ಮೊನ್ನೆ ನೋಡಿ ಒಂದು ಇವರು ವಕೀಲರ ಆಫೀಸಿಗೆ ಬರೋದು ಹೆಂಗಸು ಬಿದ್ದೋಗಿದೆ. ನಾನು ಎರಡು ಮೂರು ಸಲ ಅಸಹಾಯಕರಿಗೆ ಸಹಾಯ ಮಾಡಿದ್ದೇನೆ. ಅದು ದೊಡ್ಡ ಟ್ರೋಲ್ ಆಯಿತು. ಯಾಕಂತಂದರೆ ನಾನು ನನ್ನ ಅಂಗಡಿಯವನೇ ನಾನು ಬೇಕು ಅಂತಲೇ ಮಾಡಿದ್ದು ಅಂತ ಹೇಳುವಂಥ ಒಂದು ಉದ್ದೇಶ ಇಟ್ಟುಕೊಂಡು ತುಂಬ ಪ್ರಚಾರ ಮಾಡಿದ್ದು. ಈಗ ಸಾರ್ವಜನಿಕರಿಗೆ ನಾವು ಸಹಾಯ ಮಾಡಲಿಕ್ಕೂ ನಮಗೆ ಭಯ ಆಗ್ತದೆ. ಯಾಕಂತಂದರೆ ಇದು ಯಾರೋ ಅಂಗಡಿಯವರು ಬೇಕು ಅಂತಲೇ ತಳ್ಳಿಬಿಟ್ಟು ಇದು ಮಾಡ್ತಿದ್ದಾರೆ ಅಂತ ಹೇಳುವಂಥ ಪ್ರಚಾರ ಆಗ್ತದೆ. ಅದಕ್ಕೆ ನಾವೇನು ಮಾಡಲಿಕ್ಕಾಗ್ತದೆ?
ಅವ್ರದ್ದು ಅವ್ರದ್ದು ವಾದ ಏನಂತ ಹೇಳಿದ್ರೆ, ಇದು ಪ್ರೈವೇಟ್ ಪ್ರೈವೇಟ್ ಪ್ರಾಪರ್ಟಿ, ಒಬ್ಬರು ಮಾಲೀಕರು ಅವ್ರು ಮಾಡಬೇಕು. ನಾನೊಂದು ವಿಚಾರ ಹೇಳ್ತೇನೆ, ಯಾವನೇ ಒಬ್ಬ ಇನ್ವೆಸ್ಟ್ ಮಾಡುವಂಥದ್ದು ಅದು ಅವನಿಗೆ ಮಾತ್ರ ಬೇಕಾಗಿ ಅಲ್ಲ, ಸಾರ್ವಜನಿಕವಾಗಿ ಈ ಕಟ್ಟಡದ ಬಗ್ಗೆ ತಾವು ಆಲೋಚನೆ ಮಾಡೋದಿದ್ರೆ ಇಲ್ಲಿ ಮುಂಭಾಗದಲ್ಲಿರುವಂಥ ತಾಲೂಕು ಆಫೀಸ್ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಪ್ರತಿಯೊಂದು ಕಚೇರಿಗಳ ಮಧ್ಯಭಾಗದಲ್ಲಿರುವಂಥ ಈ ಕಟ್ಟಡದಲ್ಲಿ ಎಲ್ಲ ಕಚೇರಿಗಳಿರುವಂಥದ್ದು, ಈವನ್ ಪತ್ರಕರ್ತರ ಸಂಘ ಕೂಡ ಇರುವಂಥದ್ದು ಇದರಲ್ಲಿ ಪ್ರತಿಯೊಂದು ಕೂಡ ಬ್ಯಾಂಕುಗಳಿದೆ, ತುಂಬ ವಕೀಲರುಗಳಿದ್ದಾರೆ, ಪ್ರತಿಯೊಂದು ಕೂಡ ಈ ಜೆರಾಕ್ಸ್ಗಳಿದೆ, ಸರ್ಕಾರಿ ಕಚೇರಿ ಕೂಡ ಇದೆ, ಯಾವುದು ಆರ್ ಆರ್ ಐಗಳು ಎರಡು ಇದ್ದಾರೆ ಇತ್ಯಾದಿ.
ಸರ್ಕಾರಿ ಕಚೇರಿ ಆರ್ I R ಐಗಳು ಎರಡು
ಅತ್ಯಗತ್ಯವಾದಂಥ ಈ ಇದಕ್ಕೆ ಮೂಲಭೂತ ಸೌಕರ್ಯ ಒದಗಿಸುವಂಥದ್ದು ಅವರ ಕರ್ತವ್ಯ ಕೂಡ. ಖಂಡಿತವಾಗಿ ಅವ್ರು ಹೇಳ್ಬಾರ್ದು ಪ್ರೈವೇಟ್ ಅಂತೇಳಿ. ಒಬ್ಬನ ಇನ್ವೆಸ್ಟ್ ಮಾಡೋದಿದ್ರೆ ಈ ದೇಶ ಪ್ರಗತಿಯಾಗಿ ಆಗುವಂಥದ್ದು. ಅವರು ಯಾವ ಚಿಂತನೆಯಲ್ಲಿ ಹೇಳ್ತಾರೆ ಗೊತ್ತಾಗ್ತಿಲ್ಲ. ಒಂದು ಸಾಮಾಜಿಕ ಕಳಕಳಿ ಅವರಲ್ಲಿ ಬೇಕು. ಯಾಕಂದರೆ ಪ್ರಗತಿಯಲ್ಲಿ ಅದರ ಪಾಲು ಕೂಡ ಇದೆ. ಅದರಿಂದಾಗಿ ಇದ್ದಂಥ ವ್ಯವಸ್ಥೆಯನ್ನು ಅವರು ಹಾಳು ಮಾಡಿದ್ದು. ನಾನು ಹೇಳುವಂಥದ್ದು, ಅವ್ರು ಪ್ರಥಮವಾಗಿ ಇದು ನಿರ್ಮಾಣ ಮಾಡುವಾಗ ಪಂಚಾಯತಲ್ಲಿ ಕೇಳುವಂಥದ್ದು ಅಧಿಕಾರ ಇಲ್ಲ, ಅವರೇ ಸ್ವತಃ ಮಾಡಿದ್ರು. ಯಾರು ಇದರ ಓನರ್ಗಳೇ ಬೇಕಾದಂತೆಲ್ಲ ವ್ಯವಸ್ಥೆ ಮಾಡಿದರು. ಅದರಲ್ಲಾದ ತಪ್ಪುಗಳನ್ನು ಸರಿಪಡಿಸುವ ಇದರಲ್ಲಿ ಇದ್ದಿದ್ದರೆ ಇದ್ದಂಥ ಸ್ಲ್ಯಾಬ್ಗಳನ್ನು ಅವ್ರು ಕೊಂಡೋಗ್ಬಾರ್ದಿತ್ತು, ಅದನ್ನೇ ಮತ್ತೆ ಅಲ್ಲಿ ಹಾಕ್ಬಾರ್ದಿತ್ತು, ಹಾಕ್ಬೋದಿತ್ತು ಅವರಿಗೆ. ಮೇಲ್ಭಾಗದಲ್ಲಿ ಇಂಟರ್ಲಾಕ್ ಹಾಕೋದನ್ನು ಬೇಕಾದರೆ ಹಾಕ್ಬಾರ್ದು ಅಂತ ಹೇಳ್ಬೋದಿತ್ತು.
ಇಂಟರ್ಲಾಕ್.
ಇದನ್ನೆಲ್ಲ ಮಾಡಿಬಿಟ್ಟು ಈಗ ಸಾರ್ವಜನಿಕ ತೊಂದರೆ ಮಾಡುವಂಥ ಏಕೈಕ ಉದ್ದೇಶದಿಂದ ಈ ರೀತಿ ಮಾಡಿದ್ದಾರೆ ಎಂಬುದಾಗಿ ನನ್ನ ಭಾವನೆ.
ಈಗ ನಿಮ್ಮಲ್ಲಿಗೆ ಸಾರ್ವಜನಿಕರು ಬರ್ತಾರೆ ಸರ್, ವಯಸ್ಸಾದವರು ಬರ್ತಾರೆ, ಅವರನ್ನಲ್ಲಿ ದಾಟಿಸಬೇಕು, ನೀವೇ ಹೋಗ್ತೀರಾ, ಹೇಗೆ ಇದು?
ಅಲ್ಲ, ಇಲ್ಲಿ ಸಾರ್ವಜನಿಕರು ಸೇರಿರ್ತಾರೆ, ಅವರು ಕೈ ಹಿಡಿದು ತಂದಂಥ ಪ್ರಸಂಗ ತುಂಬ ಇದೆ. ಮೊನ್ನೆ ನಮ್ಮ ಆಫೀಸಿಗೆ ಬಂದಾಗ ಒಂದು ಎರಡು ಜನ ಈ ರೀತಿ ಹತೋಟಿ ತಪ್ಪಿ ಬಿದ್ದು ಇದಾಗಿದೆ. ಮೊನ್ನೆ ಒಂದು ಎರಡು ದಿವಸದ ಮುಂಚಿನ ದಿವಸ ಒಂದು ಹೆಂಗಸು ಬಿದ್ದು ತೀವ್ರ ಸ್ವರೂಪದ ಗಾಯ ಆಗಿ ಈಗ mangalore ಲ್ಲಿ ಚಿಕಿತ್ಸೆಗೆ ಒಳಪಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂಥ ಒಂದು ಪ್ರಸಂಗ ಬಂದಿದೆ. ಈ ಬಗ್ಗೆ ಈಗಾಗಲೇ ಒಂದು ವಕೀಲರ ಮುಖಾಂತರ ಅವರು ಫಿರ್ಯಾದು ದಾಖಲು ಮಾಡುವಂಥ ಪ್ರಸಂಗ ಬಂದಿದೆ.
ಎಲ್ಲರಿಗೆ ತೊಂದರೆ, ನಾವು ನಮಗೆ ಬರುವವರಿಗೆಲ್ಲ ತೊಂದರೆ ಆಗ್ತದೆ.
ಬರುವವರಿಗೆಲ್ಲ ತೊಂದರೆ ಆಗ್ತಾ ಉಂಟು
ಹೌದು, ಆಫೀಸ್ಗೆ ಬರುವವರಿಗೆ ಎಲ್ಲ ತೊಂದರೆ ಆಗ್ತದೆ.
ಸರ್. ಇನ್ನೊಂದು ಕೇಳಬೇಕು, ಈಗ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮುಂಚೆ ನೀವು ಇದರ ಮೇಲ್ಗಡೆ ನಿಲ್ಲಿಸ್ತಾ ಇದ್ರೆ ಇಲ್ವೋ?
ನಿಲ್ಲಿಸಿದ್ದೇವೆ ನಿಲ್ಲಿಸ್ತಾ ಇದ್ದೇವೆ, ಇಲ್ಲೇ ನಿಲ್ಲಿಸ್ತಾ ಇದ್ದದು ಇಲ್ಲಿ ತನಕ.
ಹಾ, ಓಕೆ. ಈಗ ಅದು ನೀವು ಹೊರಗಡೆ ನಿಲ್ಲಿಸೋದ್ರಿಂದ ನ್ಯೂಸೆನ್ಸ್ ಆಗೋದಿಲ್ವಾ?
ತುಂಬಾ
ಖಂಡಿತ ನ್ಯೂಸೆನ್ಸ್ ಅಂತ ಹೇಳಿದರೆ ನಮಗೆ ನಿಲ್ಲಿಸಲಿಕ್ಕೇ ಜಾಗ ಇಲ್ಲ ಅಂತ ಆಗಿದೆ. ಮಾರ್ಗದ ಬದಿಯಲ್ಲಿ ನಿಲ್ಲಿಸುವಂಥದ್ದು, ಯಾರ ಬೇರೊಬ್ಬರ ಕಟ್ಟಡದ ಮುಂದೆ ನಿಲ್ಲಿಸುವಂಥದ್ದು, ಇಂಥ ಪ್ರಸಂಗ ನಮಗೆ ಬಂದ ಬಂದಿದೆ.
ಇದು ಇಲ್ಲಿಯ ಮಾತು, ಇಲ್ಲಿನವರ ಮಾತು.
ಇದ್ದ ಪಾರ್ಕಿಂಗ್ ಯೂಸ್ ಆಗ್ತಾ ಇತ್ತು ಆಗ, ಇದ್ದ ಪಾರ್ಕಿಂಗ್ ಯೂಸ್ ಆಗ್ತಾ ಇತ್ತು ನಮ್ಮಲ್ಲಿ, ಇಷ್ಟಾದ್ರೂ ಇತ್ತಲ್ಲ, ಅದೀಗ ಉಪಯೋಗ ಇಲ್ಲದಾಗೆ ಆಗಿದೆ.
ಅದೀಗ ಉಪಯೋಗ ಇಲ್ಲ ಅಂತ ಆಗಿದೆ ನೋಡಿ.
ಹೌದು.
ಇದು ಈ ಬಿಲ್ಡಿಂಗ್ನ ಸ್ವರೂಪ ತೋರಿಸ್ತೀವಿ ನಿಮಗೆ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಅಗದು ಹಾಕಿದ್ದಾರೆ ಅನ್ನುವಂಥದ್ದು. ಬನ್ನಿ ಇಲ್ಲಿ. ಏತ್ ಕಷ್ಟ ಆಗ್ಬಿಟ್ಟಿತ್ತೆ
ಬಾರಿ ಕಷ್ಟ ಆಪುಂಡು ಎಂಕ್ಲೆಗ್ ಪೂರ ವಾರ ವಾರ. ಅವು ಒಂದು ಕಣಿ ಬರ್ತದೆ ದಾಂಟ್ರ ಆಪುಜಿ, ಬಾರಿ ಸಮಸ್ಯೆ ಪೂರ ಆಪುಂಡು ಪಾಪದಕ್ಲೆಗ್.
ಕನಿಮಂತದ್ದು. ಹಾ, ಕಾರ್ಗ್ ದಂಟುಂಡ
ಕಾರ್ಗ್ ದಂಟುಂಡು ಬೊಕ್ಕ ಅವು ಪೂರ ಅಗೆಲ ಅದು ದಂಟ್ರ ಎಂಕ್ಲೆ ಅಂಗವಿಕಲರು ಪೂರ ಪೋಪುನ ಸಮಸ್ಯೆ ಪೂರ ಆಪುಂಡು ಬಾರಿ.
ಏನ್ ಬುದಾರಿರ್ನ?
ಎನ್ನ ಚೆನ್ನ ಪಂಡ್ದ್.
ಓಕೆ, ನೋಡಿ ಇದು ಇಲ್ಲಿಯ ಒಂದು ಚರಂಡಿಯ ವ್ಯವಸ್ಥೆ ಹೇಗೆ ಅಗದಿಟ್ಟಿದ್ದಾರೆ, ಯಾವ ರೀತಿಯಾಗಿ ಮಾಡಿದ್ದಾರೆ, ಯಾವ ರೀತಿಯಾಗಿ ಇದೆ ಅನ್ನೋದು.
ಇದು ಇದು ಅಗ್ದಿದ್ದಾರೆ ಸರಿ, ಅಲ್ಲಿ ನೋಡಿ ಎಲ್ಲ ಅದೆಲ್ಲ ಬಂದುಂಟು, ಅದನ್ನು ಅವರು ಮುಟ್ಲಿಕ್ಕೆ ಹೋಗುದಿಲ್ಲ ಆ ಸೈಡ್ನಲ್ಲಿ.
ಹಾ ಹಾ ಹಾ
ಅಲ್ಲಿ ಅಗ್ದ ಅವರು ಅದನ್ನು ಸಹ ಅಗ್ದಾಕ್ಬೇಕು. ಅದು ಅಗ್ದಾಕಿದ್ರೆ ಇದು ಓಕೆ ನಮ್ಮದು.
ಹಾ
ಇದು ಖಾಲಿ ಇದನ್ನೊಂದು ಟಾರ್ಗೆಟ್.
ಹಾ
ಇದರಲ್ಲಿ ಕೆಲವು ರಾಜಕೀಯ ಇರಲಿಕ್ಕೂ ಸಾಕು.
ಹಾ
ಕೆಲವ್ರನ್ನವರು ನಾವು ಚೀಫ್ ಆಫೀಸರಲ್ಲಿ ಮಾತಾಡಲಿಕ್ಕೆ ಹೋದ ಕೂಡಲೇ ಏಜೆಂಟ್ನವರು ಬರ್ತಾರೆ ಲೇಡಿಯಲ್ಲಿ ಮಾತಾಡಲಿಕ್ಕೆ, ಬೇಡದವರು ಸಹ ಬರ್ತಾರೆ.
ಹಾ ಹಾ ಹಾ
ಹಾಂ, ಗೊತ್ತಾಯ್ತಾ? ಹಾಂ, ಇದು ಚಿ ಇದು ಇವರದ್ದು ಬೇಜವಾಬ್ದಾರಿ ಕೆಲಸ ಇದು. ಎಷ್ಟೋ ಏ ನಗರ ಪಂಚಾಯತಿ ಬೇಜವಾಬ್ದಾರಿ ಇದಕ್ಕೆ.
ಯಾರ್ದು?
ಇದು ನಗರ ಪಂಚಾಯತಿಯ ಬೇಜವಾಬ್ದಾರಿ ಕೆಲಸ ಇದು ಮಾಡಿ ಹಾಗೆ.
ಓಕೆ, ನಗರ ಪಂಚಾಯತಿಯ ಬೇಜವಾಬ್ದಾರಿ ಕೆಲಸ ಅಂತ ಹೇಳ್ತಿದ್ದಾರೆ ನೋಡಿ.
ಈ ಕಲ್ಲೆಲ್ಲ ತೆಗೆದು ನಾನು ಎರಡು ಸಾರಿ ಬಿದ್ದಿದ್ದೇನೆ ಇಲ್ಲಿ.
ಹಾ,
ಈಚೆ ದಾಟಲಿಕ್ಕೆ ಆಗುದಿಲ್ಲ ನಮಗೆ. ಈ ರೀತಿಯ ಸಮಸ್ಯೆ ಆದರೆ ನಾವು ಹೇಗೆ ಬದುಕಬೇಕು ನಮ್ಮದು ಪ್ರಾಯ ಪ್ರಾಯದವರು.
ಓಕೆ
ಈ ರೀತಿ ಆಗಬಾರ್ದು. ಇದು ಕರೆಕ್ಟಾಗಿ ನಗರ ಪಂಚಾಯತ್ ಮತ್ತು ಪಂಚಾಯತ್ನವರು ಯಾರಾದರೂ ಇದು ಮಾಡಿಕೊಡ್ಬೇಕಾದ ಕರ್ತವ್ಯ. ಅದೇ ಈಗ ಇದೇ ಈಗ ಅದೇ ಈಗ ಹೊರಗೆ ಉಂಟು ಅಂತಾದರೆ ನಾವು ಏನು ಮಾಡಲಿಕ್ಕೆ ಸಾಧ್ಯ? ಅಂತೂ ನಮ್ಮನ್ನು ಬದುಕಿಸಬೇಕು. ಇದನ್ನೊಂದು ಕರೆಕ್ಟಾಗಿ ಮಾಡಿ ವ್ಯವಸ್ಥೆ ಮಾಡಿ ಕೊಡಬೇಕು.
ಸರ್, ಈಗ ಇದನ್ನ ತೆರೆದಿಟ್ಟಿದ್ದು ಅವರು, ಮುಚ್ಚುತ್ತಿಲ್ಲ ಅಂತ ಹೇಳ್ತಿದ್ದಾರೆ, ಸರಿನಾ?
ಹೌದು.
ನಮ್ಮ ಡಿಮಾಂಡ್ ಇರುವಂಥದ್ದು ಅಷ್ಟೇ, ತೆರೆದ ಚರಂಡಿಯನ್ನು ಅದರ ಕೆಲಸ ಆದಮೇಲೆ ಮುಚ್ಚಿಕೊಡ್ಬೇಕು, ಯಥಾಸ್ಥಿತಿ ಕಾಪಾಡಬೇಕು. ಇಲ್ಲಿ ಇಡೀ ಇಂಟರ್ಲಾಕನ್ನು ಹಾಕಿಸಿದ್ದೇ ನಗರ ಪಂಚಾಯತ್ನವರು. ಹಾಕಿ ಚಂದವಾಗಿತ್ತು, ಇದು ಪಾರ್ಕಿಂಗ್ಗೆ ಯೋಗ್ಯವಾಗಿರೋ ಪ್ಲೇಸ್ ಆಗಿತ್ತು. ಎರಡೂ ಕಡೆಯೂ ಕೂಡ ವೆಹಿಕಲ್ ನಿಲ್ಲಲಿಕ್ಕೆ ತುಂಬ ಯೋಗ್ಯವಾದ ಪ್ಲೇಸ್ ಇತ್ತು. ಆದರೆ ಏಕಾಏಕಿ ತೆರೆದ ಮೇಲೆ ಈಗ ಪಾರ್ಕಿಂಗ್ ಅಲ್ಲ, ಜನಗಳಿಗೆ ಆಚೀಚೆ ಹೋಗ್ಲಿಕ್ಕೂ ಕಷ್ಟ ಆಗಿದೆ. ಮತ್ತು section one ninety three of municipal corporation ಆ್ಯಕ್ಟಲ್ಲಿ clear ಆಗಿ ಹೇಳಿದೆ, ನಗರ ಪಂಚಾಯತ್ನವರು ಚರಂಡಿಯನ್ನು ಮೇಂಟೈನ್ ಮಾಡಬೇಕಾದ ಜವಾಬ್ದಾರಿ ಅವರದ್ದು. ಇನ್ ಕೇಸ್ ಅದಕ್ಕೆ ಹೆಚ್ಚಿನ ಖರ್ಚು ಬಿತ್ತು ಅಂತೇಳಿ ಆದರೆ ಅದಕ್ಕೆ ಸಂಬಂಧಪಟ್ಟ ಪ್ರೈವೇಟ್ ಓನರ್ಸ್ಗಳ ಹತ್ರ ಕಲೆಕ್ಟ್ ಮಾಡುವಂಥ ಅವಶ್ಯಕ ಇದು ಅವಕಾಶ ಇದೆ ಅವರಿಗೆ. ಮಾತ್ರ ಅಲ್ಲ, ಚರಂಡಿಯನ್ನು ಎಲ್ಲ ಕಾಲಗಳಲ್ಲಿಯೂ ಬೇಸಿಗೆ, ಮಳೆಗಾಲ, ಚಳಿಗಾಲದಲ್ಲಿ ಕೂಡ ಮೇಂಟೈನ್ ಮಾಡಿ ಇಟ್ಕೊಳ್ಬೇಕಾದ ಕೆಲಸ ಜವಾಬ್ದಾರಿ ನಗರ ಪಂಚಾಯತ್ ಅಂತ ಹೇಳಿದೆ. ಹಾಗೆ ಮೂಲ ಕಾನೂನಲ್ಲಿ ಏನು ಹೇಳಿದೆಯೋ ಆ ಕಾನೂನನ್ನು ಫಾಲೋ ಮಾಡಲಿಕ್ಕೆ ನಗರ ಪಂಚಾಯತ್ ವಿಫಲವಾಗಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಹಾಗೂ ಇದರ ಬಗ್ಗೆ ಇನ್ನೂ ಕೂಡ ತೀವ್ರತರವಾದಂಥ ಹೋರಾಟವನ್ನು ಅಥವಾ ಒತ್ತಡವನ್ನು ನಾವು ಖಂಡಿತ ಹಾಕಲಿಕ್ಕೆ ಬಯಸ್ತೇವೆ.
ಸರ್, ನೀವು ಇಲ್ಲಿ ಓಪನ್ ಆದ ನಂತರ ಮುಚ್ಚಿಕೊಡಿ ಅಂತ ಕೇಳಿದ್ರಲ್ಲ, ಆವಾಗ ಏನು ಉತ್ತರ?
ಹೌದು, ನೋಡ್ತೇವೆ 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 ಅಂತ ಹೇಳಿದರು. ಈಗಾಗಲೇ ಒಂದು ತಿಂಗಳು ದಾಟಿತ್ತು. ಆಮೇಲೆ ಒಂದು ತಿಂಗಳ ನಂತರ ಇದಕ್ಕೇನಾಯಿತು, ತಹಶೀಲ್ದಾರ್ ಹತ್ರ ಕಂಪ್ಲೇಂಟ್ ಕೊಟ್ಟಿತ್ತು, ಅಸಿಸ್ಟೆಂಟ್ ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟಿತ್ತು. ಅಸಿಸ್ಟೆಂಟ್ ಕಮಿಷನರು ಚೀಫ್ ಆಫೀಸರ್ಗೆ ನೇರವಾಗಿ ಮಾತಾಡಿ ಏನು ಹೇಳಿದರು ಅಂದರೆ, ಮುಚ್ಚಿ ಚರಂಡಿ ಎನ್ನುವಂಥದ್ದು ಸಾರ್ವಜನಿಕ ಸ್ವತ್ತು, ಚರಂಡಿಯನ್ನು ಮೇಂಟೈನ್ ಮಾಡಬೇಕಾದ್ದು ಸ್ಥಳೀಯ ಆಡಳಿತಗಳ ಕರ್ತವ್ಯ. ಹಾಗಾಗಿ ಆ ಚರಂಡಿ ಪ್ರೈವೇಟ್ ಜಾಗದಲ್ಲಿ ಇದ್ರೂ ಕೂಡ ಅದನ್ನು ಮೇಂಟೈನ್ ಮಾಡೋ ಜವಾಬ್ದಾರಿ ಸರ್ಕಾರದಾಗಿರೋದ್ರಿಂದ ಅದನ್ನು ತಕ್ಷಣ ಮುಚ್ಚಿ ಸಾರ್ವಜನಿಕರಿಗೆ ತೊಂದರೆ ಮಾಡಬೇಡಿ ಅಂತ ಹೇಳಿದರು. ಆ ಪ್ರಕಾರ ನಾವು ಕಾದೆವು, ಸ್ವಲ್ಪ ಸಮಯ ಕಾದೆವು, ಇಲ್ಲ, ಯಾವುದೇ ಉತ್ತರ ಇಲ್ಲ. ಅದಕ್ಕೋಸ್ಕರ ನಿನ್ನೆ ನಾವೆಲ್ಲರೂ ಸೇರಿ ಹೋಗಿ ಮನವಿಯನ್ನು ಕೊಟ್ಟಾಗಲೂ ಕೂಡ ಸರಿಯಾದ ಉತ್ತರ ಕೊಡದೆ ಆಮೇಲೆ ಪತ್ರಿಕಾ ಮಾಧ್ಯಮಗಳಿಗೆ ಮಾಡೋದೇ ಇಲ್ಲ ಅಂತ ಎನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. ಇದರ ಬಗ್ಗೆ ನೋಡೋಣ. ಸಾರ್ವಜನಿಕರ ಹಿತ ಕಾಪಾಡಬೇಕಾದ್ದು ಜನಪ್ರತಿನಿಧಿಗಳಿಗೆ ಮತ್ತು ಸರ್ಕಾರದ ಜವಾಬ್ದಾರಿ. ಅದನ್ನು ಮಾಡೋದಕ್ಕೆ ಸರ್ಕಾರ ಹಾಗೂ ಜನಪ್ರತಿನಿಧಿಗಳಿಗೆ ಮನಸ್ಸಿಲ್ಲ ಅಂತೇಳಿ ಆದರೆ ತೊಂದರೆ ಇಲ್ಲ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಈ ವಿಘ್ನೇಶ್ ಸಿಟಿಯಲ್ಲಿ ಇರುವ ಆಫೀಸ್ಗಳೆಲ್ಲರಿಗೂ ಕೂಡ ಈ ನಗರ ಪಂಚಾಯತ್ನಲ್ಲಿ ಓಟಿಲ್ಲ. ಇಲ್ಲಿ ನಗರ ಪಂಚಾಯತ್ನಲ್ಲಿ ಓಟು ನಾಲ್ಕೈದು ಓಟು ಉಂಟಾ ಏನೋ, ಬಾಕಿಲ್ಲ ಹೊರಗಿನ ಊರಿಂದ ಬಂದು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗೋರು. ಹಾಗಾಗಿ ನಗರ ಪಂಚಾಯತ್ಗೆ ಆದರೂ ವೋಟಿಂಗ್ನ ಅವಶ್ಯಕತೆ ಇಲ್ಲ ಎನ್ನುವ ಕಾರಣ ಕಾಣ್ತದೆ. ಹಾಗಾಗಿ ಸ್ವಲ್ಪ ತಿರಸ್ಕಾರದ ಭಾವನೆ ಇರ್ತದೆ. ಮತ್ತು ಬೆಳ್ತಂಗಡಿಯ ಮೂಲೆ ಮೂಲೆಗಳಲ್ಲಿ ಹೋಗಿ ನೋಡಿದರೂ ಕೂಡ ಅಲ್ಲಿ ಚರಂಡಿಯ ದುರ್ವ್ಯವಸ್ಥೆ ಕಾಣ್ತದೆ. ಇಲ್ಲಿಂದ ಐವತ್ತು ಮೀಟರ್ ದೂರಕ್ಕೆ ಹೋದರೆ ಅಲ್ಲಿ ನಿಮಗೆ ಕಾಣ್ತದೆ ಎಷ್ಟು ನೀರು ನಿಂತಿದೆ ಏನು ಅಂತ. ದಯವಿಟ್ಟು ನೀವು ಅದನ್ನು ನೋಡ್ಕೊಂಡು ಹೋಗಬೇಕು ಅಲ್ಲಿ. ಹಾಗೆ ಸುತ್ತಮುತ್ತ ಎಲ್ಲ ಕಡೆ ಈ ಪರಿಸ್ಥಿತಿ ಉಂಟು. ವಿಘ್ನೇಶ್ ಸಿಟಿಯನ್ನೇ ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಅರ್ಥ ಆಗ್ತಾ ಇದೆ.
ಎಸ್, ಇದು ನೋಡಿ ನಮಗೆ ತೋರಿಸ್ತಾ ಇದ್ದೀವಿ, ಇದು ವಾಸ್ತವ ಪರಿಸ್ಥಿತಿ ಹೇಗಿದೆ ಅನ್ನುವಂತ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಓ ಓ
ಹೆಲ್ಮೆಟ್ ಪಾಡೊಂದು ಅಡ್ಡ ಕಡಪುಡಪುಂಡು ತಿರ್ತು ಊರ್ನ ಮಿನಿ
ಹಾಂ
ದಾಟುವಾಗ ಹೆಲ್ಮೆಟ್ ಹಾಕ್ಕೊಂಡೇ ದಾಟಬೇಕಾಗ್ತದೆ.
ಹಾಂ
ಇಲ್ಲದ್ರೆ ಎಲ್ಲಿಯಾದರೂ ಬಿದ್ದರೆ ಕೈ ಕಾಲಾದರೆ ಯಾರೂ ಇಲ್ಲ ಇಲ್ಲಿ, ಏನಾದರೂ ಪೆಟ್ಟು ಹೆಚ್ಚು ಮಾಡಿದರೆ.
ಹಾಂ ಏನು ಹೇಳ್ತೀರಿ ಇಂಥ ದುರವಸ್ಥೆಗೆ?
ಇಂಥ ದುರಸ್ತಿಗೆ ಎಂಥದ್ದು ಬಿ ಜೆ ಪಿ ಮತ್ತು ಕಾಂಗ್ರೆಸ್ನವರ ಇದು ರಾಜಕೀಯ ಅಂತ ಹೇಳಬೇಕಷ್ಟೇ, ಬೇರೆ ಎಂತ ಹೇಳೋದು.
ನಿಮ್ಮ ಹೆಸರು?
ನಮ್ಮದು ಖಾದರ್ ಅಂತೇಳಿ.
ಓಕೆ. ನೋಡಿ, ಇದು ವಾಸ್ತವ ಪರಿಸ್ಥಿತಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಹೇಗಿದೆ ಆ ಈ ಒಂದು ಬಿಲ್ಡಿಂಗ್ನ ಈ ಒಂದು ಚರಂಡಿ ವ್ಯವಸ್ಥೆ ಅನ್ನುವಂಥದ್ದು. ಚರಂಡಿಯನ್ನು ಅಗದಿಟ್ಟಿದ್ದಾರೆ, ಅಗದದ್ದನ್ನು ಸರಿಪಡಿಸಿಲ್ಲ ಅನ್ನುವಂತಹದ್ದು ಇವರ ವಾದ. ಈ ವಾದವನ್ನು ಇಲ್ಲಿ ಜನರ ಮುಂದೆ ಅವರಿಟ್ಟಂಥ ವಾದ ಇದು. ವಿಘ್ನೇಶ್ ಸಿಟಿ ಬಿಲ್ಡಿಂಗ್ನ ಮೇಲ್ಭಾಗದಲ್ಲಿ ಯಾವ ರೀತಿಯಾಗಿ ಚರಂಡಿಯನ್ನು ಅಗದಿಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿಯ ವಾಸ್ತವ ಪರಿಸ್ಥಿತಿ. ಇದು ಇದಕ್ಕೆ ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ ನೋಡಬೇಕು. ಮತ್ತೆ ಈ ಬಗ್ಗೆ ಉತ್ತರವನ್ನು ಪಡೆಯುವಂಥ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಉತ್ತರ ಪಡೆಯುವ ಮೊದಲು ಈ ವರದಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀವಿ. ಅದರ ಜೊತೆಗೆ ನಗರ ಪಂಚಾಯತ್ ಯಾಕೆ ಹೀಗೆ ಮಾಡ್ತು? ಅಧ್ಯಕ್ಷರು ಒಬ್ಬರ ಹತ್ರ ಹೇಳ್ತಾರಂತೆ, ನಾವು ಒಂದಷ್ಟು ಕೆಲಸವನ್ನು ಮಾಡಿ ಅದನ್ನು ಮುಚ್ಚಿ ಮತ್ತೊಂದು ಕೆಲಸವನ್ನು ಮಾಡ್ತೀವಿ ಅಂತ. ಆದರೆ ಯಾರು ಇರದೇ ಇರದ ದಿವಸ ಸಂಡೇ ಅಂದರೆ ಭಾನುವಾರ ಭಾನುವಾರ ಇದನ್ನೆಲ್ಲ ಮಾಡಿದ್ದಾರೆ. ಇದರ ಉದ್ದೇಶ ಏನು ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ. ಸಾರ್ವಜನಿಕರ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ದು ನಗರ ಪಂಚಾಯತ್ನ ಜವಾಬ್ದಾರಿ ಮತ್ತು ನಗರ ಪಂಚಾಯತ್ ಈ ಒಂದು ನ್ಯೂಸೆನ್ಸಿಗೆ ಕಾರಣ ಅನ್ನುವಂಥದ್ದನ್ನು ಸಾರ್ವಜನಿಕರು ನೇರವಾಗಿ ಹೇಳ್ತಾ ಇದ್ದಾರೆ. ಸ ಇದಕ್ಕೆ ನಗರ ಪಂಚಾಯತ್ ಒಪ್ಕೊಳ್ಳುತ್ತಾ ಅಥವಾ ತನ್ನದೇ ಆದಂಥ ರೀತಿ ನೀತಿ ನಿಯಮಗಳ ಬಗ್ಗೆ ಮಾತನಾಡುತ್ತಾ ನೋಡುವ. ವಿಘ್ನೇಶ್ ಬಿಲ್ಡಿಂಗ್ನಲ್ಲಿ ಚರಂಡಿಯನ್ನು ಓಪನ್ ಮಾಡಲಾಗಿದೆ, ಮುಚ್ಚಿಲ್ಲ ಅಂತ. ಚರಂಡಿ ಓಪನ್ ಮಾಡಿದ್ದು ಯಾರು ಅನ್ನುವಂಥದ್ದು ಪ್ರಶ್ನೆ. ಸರ್, ಚರಂಡಿ ಓಪನ್ ಮಾಡಿದ್ದು ಪಟ್ಟಣ ಪಂಚಾಯತ್ ಹೌದಾ?
ಹೌದು.
ಯಾವ ಕಾರಣಕ್ಕೆ?
ಲಾಸ್ಟ್ ತಿಂಗಳ ನಮ್ಮ ಪಟ್ಟಣ ಪಂಚಾಯತ್ ಮೀಟಿಂಗಲ್ಲಿ ಒಂದು ಸದಸ್ಯರು ಕ್ವಶನ್ ಕೇಳಿದರು, ಕೋರ್ಟಿಗೆ ಹೋಗುವ ರಸ್ತೆಯಲ್ಲಿ ಯಾವಾಗ ರಸ್ತೆಯನ್ನು ದುರಸ್ತಿ ಮಾಡಿದರೂ ಅದು ಎದ್ದು ಹೋಗ್ತದೆ, ಅಲ್ಲಿ ನೀರಿನ ಸೆಳೆತ ಉಂಟು, ಕಲಾಪೆ ಕಾಮಗಾರಿಯಿಂದ ದೂರ ಬರ್ತಾ ಉಂಟು, ಆದ ಕಾರಣ ಅಲ್ಲಿರುವ ಹತ್ತಿರದ ಸಿ ಸಿ ಡ್ರೈನಲ್ಲಿ ನೀರು ನಿಲ್ತಾ ಇದೆ, ಅದನ್ನು ತೆರವು ಮಾಡಬೇಕು, ಸರಾಗವಾಗಿ ಚರಂಡಿ ನೀರು ಹೋಗುವ ಹಾಗೆ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ನಾವು ಆ ಮೀಟಿಂಗಲ್ಲೇ ನಿರ್ಣಯ ಮಾಡಿದೆವು. ವಿಘ್ನೇಶ್ ಬಿಲ್ಡಿಂಗಿನ ಏನು ಚರಂಡಿ ಉಂಟು ಅದನ್ನು ಅದರಲ್ಲಿ ಏನು ನೀರು ನಿಂತಿದೆ ಅದನ್ನು ಸರಾಗವಾಗಿ ಹೋಗುವ ಹಾಗೆ ಮಾಡೋಕ್ಕೆ ತೆರವು ಮಾಡಬೇಕು ಅಂತ. ಅದೇ ರೀತಿ ಕೋರ್ಟ್ ಹೋಗುವ ರಸ್ತೆಯಲ್ಲಿ ಕೂಡ ಒಂದು ಮೋರಿ ಇತ್ತು, ಅದು ಕೂಡ ಕಂಪ್ಲೀಟ್ ಮುಚ್ಚೋಗಿತ್ತು, ಅದನ್ನು ಕೂಡ ತೆಗೆದು ನಾವು ಸರಾಗವಾಗಿ ನೀರು ಹೋಗುವ ಹಾಗೆ ಮಾಡಿದ್ದೇವೆ. ತಾಲೂಕು ಆಫೀಸಿನ ಎದುರಿನ ಹೋಗುವ ರಸ್ತೆಯಲ್ಲಿ ಸಹ ಒಂದು ಚರಂಡಿ ಇತ್ತು, ಮೋರಿತ್ತು, ಅದು ಕೂಡ ಸರಾಗವಾಗಿ ನೀರು ಹೋಗುವಾಗೆ ವ್ಯವಸ್ಥಿತವಾಗಿ ನೀರು ಮಳೆಗಾಲದಲ್ಲಿ ನಿಲ್ಲದಾಗೆ ಮಾಡಿದ್ದೇವೆ. ವಿಘ್ನೇಶ್ ಬಿಲ್ಡಿಂಗಲ್ಲಿ ಒಂದು ವರ್ಷದಿಂದ ಮೊದಲೇ ನಾವು ಅವರು ಏನು ಅವರ ಹಾಸ್ಟೆಲ್ ಇತ್ತು, ಅದರಿಂದ ಮಕ್ಕಳು ಉಪಯೋಗ ಮಾಡುವಂಥ ಪ್ಯಾಂಪರ್ಸ್ ಮತ್ತು ಎಲ್ಲ ನೀರನ್ನು ಗಲೀಜು ನೀರನ್ನು ಹಾಕಿ ವಾಸನೆ ಬರೋದು ದೂರ ಬರ್ತಾಯಿತ್ತು. ನಾವು ಎರಡು ಮೂರು ಸಲ ಅದಕ್ಕೆ ಹ್ಯಾಂಡಿಕ್ಯಾಪ್ ಹಾಕಿ ಮುಚ್ಚಳ ಮಾಡಿದೆವು. ಆದರೂ ಅವರು ರಾತ್ರಿ ಹೊತ್ತು ತೆಗೆದು ಅದಕ್ಕೆ ಬಿಡ್ತಾಯಿದ್ರು. ಸ್ಥಳೀಯ ಒಂದು ಪತ್ರಿಕೆಯಲ್ಲಿ ಸಹ, ದಿನಪತ್ರಿಕೆಯಲ್ಲಿ ಬಂದಿತ್ತು, ವಾರಪತ್ರಿಕೆಯಲ್ಲಿ ಬಂದಿತ್ತು, ಇದರ ಬಗ್ಗೆ ಗಮನ ಕೊಡೋದಿಲ್ಲ ಅಂತ ನಾವು ಅದಕ್ಕೆ ಹ್ಯಾಂಡಿಕ್ಯಾಪ್ ಹಾಕಿದೆವು. ಈ ಸಲ ಮೀಟಿಂಗಲ್ಲೇ ನಿರ್ಣಯ ಮಾಡಿ ಆ ಒಂದು ಸ ಚರಂಡಿಯ ಸ್ಲ್ಯಾಪನ್ನು ತೆಗೆಸಿದ್ದೇವೆ.
ಈಗ ಚರಂಡಿಯ ಸ್ಲ್ಯಾಪನ್ನು ತೆಗೆದಿರಿ ಸರ್, ಅಲ್ಲಿ ಅವರೆಲ್ಲ ಪಾರ್ಕಿಂಗನ್ನು ಸ್ಲ್ಯಾಪಿನ ಮೇಲುಭಾಗದಲ್ಲಿ ಮಾಡ್ತಾಯಿದ್ರು. ಈಗ ಚರಂಡಿ ಓಪನ್ ಆಗಿ ಒಂದು ರಸ್ತೆಯಲ್ಲಿ ಮಾಡುವಂಥ ಅನಿವಾರ್ಯತೆ ಬಂದಿದೆ ಅಂತ ಹೇಳ್ತಿದ್ದಾರೆ.
ಚರಂಡಿಯ ಮೇಲೆ ಪಾರ್ಕಿಂಗ್ ಮಾಡುವ ವ್ಯವಸ್ಥೆ ಎಲ್ಲಿಯೂ ಇಲ್ಲ. ಅಷ್ಟು ದೊಡ್ಡ ಕಟ್ಟಡ ಇರುವಾಗ ಆ ಕಟ್ಟಡಕ್ಕೆ ಒಂದು ಪಾರ್ಕಿಂಗ್ ಅಂತ ಜಾಗ ಇದ್ದೇ ಇರ್ತದೆ. ಇಲ್ಲ ಇದ್ದರೆ ನಿಮಗೆ ಪಂಚಾಯತಿಂದಾಗಲಿ ಯಾವ ಪ್ರಾಧಿಕಾರದಿಂದ ಸಹ ಪರ್ಮಿಷನ್ ಕೊಡೋದಿಲ್ಲ. ಆ ವಿಘ್ನೇಶ್ ಬಿಲ್ಡಿಂಗಿನ ಪಾರ್ಕಿಂಗನ್ನು ತೋರಿಸಿಕೊಡಲಿ. ಇವತ್ತು ನಾವು ನಮ್ಮ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿದ್ದೇವೆ. ಯಾಕಂದರೆ ನಿನ್ನೆಯ ದಿನ ಅಲ್ಲಿ ಕಟ್ಟಡದಲ್ಲಿ ಬಾಡಿಗೆ ಇರುವವರು ಬಂದು ನಮ್ಮ ಅಧಿಕಾರಿಗಳ ಮೇಲೆ ಸ್ವಲ್ಪ ಗದರಿಸಿ ಉದ್ದಟತನದಿಂದ ಮಾತಾಡಿದರು. ಇದು ನಮಗೆ ಬೇಜಾರಾಗಿದೆ. ಏನು ಮನವಿ ಕೊಡಲಿಕ್ಕಿದ್ದರೂ ಅವರು ಒಂದು ಮೌಖಿಕವಾಗಿ ನಮಗೆ ಹೇಳಬೇಕು, ನಾವು ಬರ್ತಾ ಇದ್ದೇವೆ, ನೀವು ಇದ್ದೀರಾ ಅಂತ ಕೇಳ್ಕೊಂಡು ಬರಬೇಕು. ಅಧಿಕಾರಿಗಳು ಅವರ ಹುದ್ದೆಯಲ್ಲಿ ಒಂದು ಫೀಲ್ಡಲ್ಲಿ ಇರ್ತಾರೆ, ಇಲ್ಲದಿದ್ದರೆ ಡಿ ಸಿ ಆಫೀಸ್ ಮೀಟಿಂಗಿಂದ ಬರ್ತಾ ಇದ್ದಾರೆ, ಸ್ವಲ್ಪ ಹೊತ್ತು ಲೇಟ್ ಆಗ್ಬೋದು. ಹಾಗೆ ಅಂತ ಇವರು ಉದ್ದಟತನ ಮಾತಾಡುವಾಗಿಲ್ಲ. ಇವರು ಮುಂಚಿತವಾಗಿ ತಿಳಿಸದೆ ಏಕಾಏಕಿ ಬಂದು ತುಂಬ ಜನ ಬಂದು ನಮಗೆ ನೀವು ತೊಂದರೆ ಕೊಟ್ಟಿದ್ದೀರಿ ಅಂತೇಳಿ, ನಾವು ತೊಂದರೆ ಕೊಟ್ಟಿಲ್ಲ, ನಾವು ನೀರು ಸರಗಾಗಿ ಆಗುವ ಮಾಡಿದ್ದು. ಆ ಬಿಲ್ಡಿಂಗಿನ ಏನು ವ್ಯವಸ್ಥೆ ಬೇಕು ಅದು ಮಾಲಕರಲ್ಲಿ ಅವ್ರು ಕೇಳಬೇಕು, ಪಂಚಾಯತಲ್ಲಿ ಕೇಳೋದಲ್ಲ. ಕಟ್ಟಡದ ಮಾಲಕರು ಚರಂಡಿಯ ಮೇಲೆ ನಿಲ್ಲಿಸಿ ಪಾರ್ಕಿಂಗ್ ಮಾಡೋದಕ್ಕೆ ಸ ಬಾಡಿಗೆದಾರರು ಅಥವಾ ಸಾರ್ವಜನಿಕರು ಮಾಡುವಂತಿಲ್ಲ. ಅದಕ್ಕೆ ಬಿಲ್ಡಿಂಗ್ಗೆ ಪಾರ್ಕಿಂಗ್ ಬೇಕು. ಅದಕ್ಕೆ ಇವತ್ತು ನಿರ್ಣಯ ಮಾಡಿದ್ದೇವೆ, ಪಾರ್ಕಿಂಗನ್ನು ಗುರುತಿಸಿಕೊಡ್ಬೇಕು ಅಂತ ಡಿ ಸಿಗೆ ನಾವು ಮನವಿ ಮಾಡ್ತಾಯಿದ್ದೇವೆ.
ಯಾವುದೇ ನೋಟಿಸ್ ನೀಡದೆ ನೀವು ಚರಂಡಿಯನ್ನು ಓಪನ್ ಮಾಡಿದ್ದೀರಿ.
ಇಲ್ಲ, ನಮಗೆ ನಮ್ಮ ಪಟ್ಟಣ ಪಂಚಾಯತಿನ ಏನು ಕಡತದಲ್ಲಿ ಅದರಲ್ಲಿ ಯಾರ ಹೆಸರಲ್ಲಿ ಈಗ ಸಹ ಉಂಟು ಅವರಿಗೆ ನಾವು ನೋಟಿಸ್ ಮಾಡಿದ್ದೇವೆ. ನಾವು ಈಗ ಬೇರೆಯವರು ಪರ್ಚೇಸ್ ಮಾಡಿರ್ಬೋದು, ಅವರಿಗೆ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಆಗಿರ್ಬೋದು, ಬಟ್ ನಮ್ಮಲ್ಲಿ ಬದಲಾವಣೆ ಆಗಲಿಲ್ಲ, ಖಾತೆ ಬದಲಾವಣೆ ಆಗಲಿಲ್ಲ. ಆದ ಕಾರಣ ನಾವು ಅವರಿಗೆ ಮಾಡಬೇಕಲ್ಲದೆ ಈಗ ತಗೊಂಡು ಅವರಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಅವರಿಗೆ ನಾವು ನೋಟಿಸ್ ಈಗಲೂ ಮಾಡಿದ್ದೇವೆ, ಒಂದು ವರ್ಷ ಮೊದಲು ಮಾಡಿದ್ದೇವೆ, ಒಂದೂವರೆ ವರ್ಷ ಮೊದಲು ಮಾಡಿದ್ದೇವೆ, ಅವರಿಗೆ ನೋಟಿಸ್ ಮಾಡ್ತಾನೇ ಇದ್ದೇವೆ. ನಿಮ್ಮ ಚರಂಡಿ ನೀರಿಗೆ ಚರಂಡಿಗೆ ಮಳೆ ನೀರು ಬಿಟ್ಟು ಬಾಕಿ ನೀರು ಬಿಡಬಾರ್ದು ಅಂತ. ಅವರು ಅದನ್ನು ಕ್ಯಾರ್ ಮಾಡೋದಿಲ್ಲ.
ಈಗ ಆ ಕಟ್ಟಡದಲ್ಲಿ ಏನೇನು ಲೂಪ್ ಹೋಲ್ಸ್ ಇದೆ?
ಆ ಕಟ್ಟಡದಲ್ಲಿ ಲಿಫ್ಟ್ ಇಲ್ಲ. ಈಗ ಮೊನ್ನೆ ಯಾರ ಬಿದ್ದರು ಅಂಗವಿಕಲರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ, ಅಂಗವಿಕಲರು ಅಷ್ಟು ದೊಡ್ಡ ಫ್ಲೋರಿಗೆ ಹೋಗ್ಬೇಕಾದ್ರೆ ಅವ್ರಿಗೆ ಲಿಫ್ಟ್ ಬೇಕು. ಇವರು ಲಿಫ್ಟ್ ವ್ಯವಸ್ಥೆ ಮಾಡಲಿಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಮಾಡಲಿಲ್ಲ. ಸೊ ಅಷ್ಟು ದೊಡ್ಡ ಒಂದು ಬಿಲ್ಡಿಂಗಿನಲ್ಲಿ ಟಾಯ್ಲೆಟ್ಸ್ ಉಂಟು, ಅದರ ಹಾಸ್ಟೆಲ್ ಇತ್ತು, ಅದರ ನೀರು ಹೋಗೋದಕ್ಕೆ ಇಂಗು ಗುಂಡಿ ಮಾಡಬೇಕು. ಅವರು ಇಂಗು ಗುಂಡಿ ಮಾಡಲಿಲ್ಲ. ಮೈನ್ ತಪ್ಪು, ಇಂಗು ಗುಂಡಿ ಮಾಡಲಿಲ್ಲ ಅವರು.
ಹನ್ನೊಂದು ವರ್ಷದಿಂದ ತೆರಿಗೆ ಸಂಗ್ರಹ ಮಾಡ್ತಾಯಿದ್ದೀರಿ ಸರ್ ಆ ಬಿಲ್ಡಿಂಗಿಂದ. ಇಷ್ಟು ಕಂಪ್ಲೇಂಟ್ಸು ಯಾವತ್ತೂ ಗೊತ್ತಾಗಲಿಲ್ವಾ? ಈ ಸಲ ಗೊತ್ತಾಗಿದೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ತೆರಿಗೆ ಸಂಗ್ರಹ ಮಾಡುವಾಗ ನಿಮಗೆ ಅವರ ಹಣ ಆಗುತ್ತೆ, ಅಲ್ಲಿ ಅಷ್ಟು ತೊಂದರೆ ಇದೆ ಅಂತ ನಿಮಗೆ ಹೇಳಲಿಕ್ಕಾಗೋದಿಲ್ಲ. ಹೇಳಿದ್ದೀರಾ, ನೋಟಿಸ್ ಕೊಟ್ಟಿದ್ದೀರಾ, ಅವರಿಗೆ ಆ ಬಿಲ್ಡಿಂಗಿಗೆ ಪರ್ಮಿಷನ್ ಕೊಟ್ಟದ್ದು ಯಾರು ಅಂತ ಜನ ಅಲ್ಲಿ ಅವರು ಕೇಳ್ತಾರೆ, ಹೇಗೆ ಪರ್ಮಿಷನ್ ಕೊಟ್ಟರು ಅಂತ.
ಆ ಬಿಲ್ಡಿಂಗಿನ ತೆರಿಗೆ ಕಲೆಕ್ಷನ್ ಮಾಡೋದು ಅದು ಸರ್ಕಾರದ ಕರ್ತವ್ಯ, ಸರ್ಕಾರಕ್ಕೆ ಹೋಗ್ತದೆ ತೆರಿಗೆ. ಇವರು ಅದು ಕೊಡಲೇಬೇಕು. ಇವರು ತೆರಿಗೆಯನ್ನು ಬಾಕಿ ಇಟ್ಟಿದ್ದರು, ಈ ಟೈಮಲ್ಲಿ ಅದನ್ನು ಏರ ಬೇರೆ ಯಾರೋ ತಗೊಂಡ್ರು ಕೊಟ್ಟಿದ್ದಾರೆ. ಬಟ್ ಅದರ ಸಮಸ್ಯೆಯನ್ನು ನಾವು ಅವರಿಗೆ ಎಷ್ಟೋ ಸಲ ಹೇಳಿದ್ದೇವೆ, ಕರೆದು ಹೇಳಿದ್ದೇವೆ, ನೋಟ್ಸ್ ಕೊಟ್ಟಿದ್ದೇವೆ.
ನೋಟಿಸ್ ಕೊಟ್ಟಿದ್ದೀರಿ. ಈಗ ಈಗ ಮುಂದೆ ಏನು ಸಾರ್ವಜನಿಕರಿಗೆ ಈಗ ತೊಂದರೆ ಆಗ್ತದೆ, ಅವರಿಗೆ ಏನು ಅಂತ ಹೇಳ್ತೀರಿ?
ಸಾರ್ವಜನಿಕರಿಗೆ ತೊಂದರೆ ಆಗೋದಕ್ಕೆ ಕಟ್ಟಡ ಮಾಲಕರು ಜವಾಬ್ದಾರರು, ಅಂಗಡಿ ಮಾಲಕರು ಜವಾಬ್ದಾರರು. ನಾವು ಒಂದು ಅಂಗಡಿ ಬಾಡಿಗೆ ತಗೊಳ್ಳುವಾಗ ಅದಕ್ಕೆ ಮುಚ್ಚಳ ಬೇ ನಮ್ಮ ಒಬ್ಬ ಕಸ್ಟಮರ್ ಬರ್ಬೇಕಾದ್ರೆ ಅವರು ದಾರಿ ದಾ ದಾಟಲಿಕ್ಕೆ ಏನು ಬೇಕು ಅದನ್ನು ಅವರು ಮಾಡ್ಕೊಳ್ಬೇಕು. ನಾವು ಮೊನ್ನೆ ಚರಂಡಿ ಕ್ಲೀನ್ ಮಾಡುವಾಗಲೇ ಕಾಂಟ್ರಾಕ್ಟ್ನವ್ರಲ್ಲಿ ಹೇಳಿದೆವು, ಅಂಗಡಿಯವರಲ್ಲಿ ಕೇಳ್ಕೊಳ್ಳಿ, ಅವರಿಗೆ ಅದಕ್ಕೆ ಸ್ಲ್ಯಾಪ್ ಹಾಕಿಕೊಡ್ಬೇಕಾದ್ರೆ ಹಾಕಿಕೊಡಿ, ಬಟ್ ಮಳೆಗಾಲದಲ್ಲಿ ಕ್ಲೀನ್ ಮಾಡೋ ಜವಾಬ್ದಾರಿ ಅವರದ್ದೇ. ಎಲ್ಲ ಕಡೆ ಈಗ ನಗರ ಪಂಚಾಯತಲ್ಲಿ ಎಲ್ಲಿ ಸ್ಲ್ಯಾಪ್ ಹಾಕಿದ್ರು ಮಳೆಗಾಲದಲ್ಲಿ ಕ್ಲೀನ್ ಮಾಡಿ ಕೊಡಬೇಕು. ಯಾರು ಯಾರು ಹಾಕಿದ್ದಾರೆ ಅವರು, ಇಲ್ಲ ಅಂದರೆ ಪಂಚಾಯತ್ ಕ್ಲೀನ್ ಮಾಡ್ತದೆ.
ಹಾಕಿದ ಸ್ಲ್ಯಾಪನ್ನು ತೆಗೀತದೆ, ವಾಪಸ್ ಅವ್ರು ಹಾಕ್ಬೇಕಾದ್ರೆ ಅವರ ಖರ್ಚಲ್ಲಿ ಹಾಕ್ಕೊಳ್ಬೇಕು.
ಹಂಗೆ ಅಲ್ಲಿ ಕ್ಲೀನ್ ಮಾಡುವಾಗ ನಿಮ್ಮ ಹತ್ರ ಒಂದು ವಿನಂತಿ ಮಾಡಿದ್ರಂತೆ, ಎಲ್ ಶೇಪಲ್ಲಿ ಮಾಡಬೇಡಿ, ಒಂದು ಶೇಪಲ್ಲಿ ಮಾತ್ರ ಮಾಡಿ, ಅದನ್ನು ಮುಚ್ಚಿದ ನಂತರ ಇನ್ನೊಂದು ಶೇಪಲ್ಲಿ ಮಾಡಿ ಅಂತ ನೀವು ಅದಕ್ಕೆ ಒಪ್ಕೊಂಡಿದ್ರಂತೆ. ಆದರೆ ಅವ್ರು ಹೇಳೋ ಪ್ರಕಾರ ಕದ್ದು ಭಾನುವಾರ ಮಾಡಿದ್ದಾರೆ ಅಂತ.
ಕದ್ದು ಭಾನುವಾರ ಮಾಡಿದಲ್ಲ, ಟ್ರಾಫಿಕ್ ತುಂಬ ಇರುವ ಕಾರಣ, ಆ ಬಿಲ್ಡಿಂಗ್ನ ಸುತ್ತ ವಾಹನ ನಿಲ್ಲುವ ಕಾರಣ ಜನರು ಬೇಗ ಬಂದು ಮಂಗಳೂರಿಗೆ ಎಲ್ಲಿ ಹೋಗುವವರು ಸಹ ಏಳು ಗಂಟೆಯಂದು ವೆಹಿಕಲ್ ಇರ್ತಾರೆ. ಆದಿತ್ಯವಾರದ ಹೊತ್ತು ಅಲ್ಲಿ ವೆಹಿಕಲೇ ಇರೋದಿಲ್ಲ. ಆ ಉದ್ದೇಶಕ್ಕಾಗಿ ಮಾಡಿದ್ದು. ಮತ್ತು ಕದ್ದು ಮಾಡೋದಕ್ಕೆ ಏನಾಗಬೇಕು ನಮಗೆ? ನಾವು ಒಂದನ್ನು ಹಾಕಿ ಒಂದನ್ನು ಮುಚ್ಚಿ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಓಪನ್ ಇಡೋದು, ಮುಚ್ಚುವುದೇ ಇಲ್ಲ. ನಮಗೆ ಎಲ್ ಟೈಪ್ ಒಂದು ಸೈಡ್ದು ಕ್ಲೀನ್ ಆಯಿತು, ಸಮಸ್ಯೆ ಪರಿಹಾರ ಕಾಣಲಿಲ್ಲ. ಎಲ್ ಟೈಪ್ ತೆಗೆದೆವು, ಅದರಲ್ಲಿ ಫುಲ್ ಬ್ಲಾಕ್ ಇತ್ತು, ಪ್ಯಾಡ್ ಪ್ಯಾಂಪರ್ಸ್ ಹುಳ ಎಲ್ಲ ಇತ್ತು, ಅದು ಕ್ಲೀನ್ ಮಾಡಿದೆವು. ಆನಂತರ ಮೈನ್ ರೋಡಿದ್ದು ಕ್ಲೀನ್ ಮಾಡಿದೆವು, ಕೋರ್ಟ್ ರೋಡಿದ್ದು ಕ್ಲೀನ್ ಮಾಡಿದೆವು, ಎಲ್ಲ ನಾಲ್ಕು ಚರಂಡಿಯನ್ನು ಕ್ಲೀನ್ ಮಾಡಿದೆವು.
ಈಗ ಅಲ್ಲೊಬ್ಬರು ಗಾಯಗೊಂಡು ಒಂದು ಲಕ್ಷದಷ್ಟು ಖರ್ಚಾಗಿದೆ, ಅವರಿಗೆ ಅವರಿಗೆ ಯಾರು ಹೊಣೆ?
ಅದಕ್ಕೆ ಕಟ್ಟಡ ಮಾಲಕರು ಮತ್ತು ಅಂಗಡಿ ಮಾಲಕರೇ ಹೊಣೆ. ಯಾಕಂದರೆ ಯಾವಾಗ ಒಂದು ನಮ್ಮ ಅಂಗಡಿ ಎದುರು ಡ್ರೈನ್ ಓಪನ್ ಆಗಿದೆ, ಮುಚ್ಚುವ ಕರ್ತವ್ಯ ಅವ್ರು ಮಾಡಬೇಕು. ಅವ್ರ ಅಂಗಡಿಗೆ ಬರ್ಬೇಕಾದ್ರೆ ಅವರ ಮನೆಗೆ ಅವರು ದಾರಿ ಮಾಡೋದಿಲ್ವಾ? ಅವ್ರ ಅಂಗಡಿ ಬರುವಾಗ ಅದಕ್ಕೆ ಸ್ಲ್ಯಾಬ್ ಹಾಕಿಸ್ಕೊಳ್ಬೇಕು ಅವರು.
ಈಗ ನೀವಂತೂ ಮುಚ್ಚುವುದಿಲ್ಲ.
ಪಟ್ಟಣ ಪಂಚಾಯತಿಯಿಂದ ಮುಚ್ಚುವ ಕ್ರಮ ಇಲ್ಲ. ಸಾರ್ವಜನಿಕ ರಸ್ತೆಗೆ ಮುಚ್ಚುದಾರೆ ಮುಚ್ಚಬಹುದು. ಈಗ ನಮಗೆ ಜೂನಿಯರ್ ಕಾಲೇಜಿಗೆ ಅತ್ಯಂತ ಬಡ ಮಕ್ಕಳು ಹೋಗುವ ಒಂದು ಕಾಲೇಜ್ ಅಂದರೆ ಜೂನಿಯರ್ ಕಾಲೇಜ್ Belthangady. ಆ ದಾರಿ ಕಿರಿದಾಗಿದೆ. ಅಲ್ಲಿ ನಾವು ಸಿ ಸಿ ಡ್ರೈನಿಗೆ ಮುಚ್ಚಳ ಹಾಕಲಿಕ್ಕೆ ಅಂತ ಕ್ರಿಯೋಜನೆ ಇಟ್ಟಿದ್ದೇವೆ. ಅರ್ಧ ತನಕ ಆಗಿದೆ, ನಮ್ಮ ಹಣ ಅಲ್ಲಿ ಕಮ್ಮಿ ಆಯಿತು. ಅಂಥ ದುಡ್ಡಿದ್ರೆ ನಾವು ಅಲ್ಲಿ ಮಾಡ್ತೇವೆ ಫಸ್ಟಿಗೆ, ಇಲ್ಲಿ ಮತ್ತೆ ಮಾಡೋದು. ಅಥವಾ ತಾಲೂಕು ಆಫೀಸಿಗೆ ಹೋಗುವ ರಸ್ತೆ ಸಾರ್ವಜನಿಕರಿಗೆ ಹೋಗುದು, ಅದಕ್ಕೆ ಬೇಕಾದ್ರೆ ನಾವು ಮಾಡ್ಬೋದು. ಇದೊಂದು ಖಾಸಗಿ ಕಟ್ಟಡಕ್ಕೆ ನಾವು ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ. ನಾವು ಯಾವ ಖಾಸಗಿ ಕಟ್ಟಡಕ್ಕೂ ಮಾಡಿಕೊಡಲಿಲ್ಲ.
ಇದು ವಿಘ್ನೇಶ್ ಸಿಟಿ ಬಿಲ್ಡಿಂಗ್ನ ಚರಂಡಿಯ ವ್ಯವಸ್ಥೆ ಕಂಪ್ಲೀಟಾಗಿ ಕಟ್ಟಡ ಮಾಲೀಕರು ಮಾಡಬೇಕು ಅನ್ನುವಂಥದ್ದು ಪಟ್ಟಣ ಪಂಚಾಯತ್ ಅಧ್ಯಕ್ಷರ ಮಾತು. ಮತ್ತೊಂದು ಕಡೆಯಿಂದ ಕಟ್ಟಡದಲ್ಲಿ ಬಾಡಿಗೆದಾರರು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಯಾವುದೇ ಸೂಚನೆ ಇಲ್ಲ, ನಮಗೆ ಯಾವುದೇ ನೋಟಿಸ್ ನೀಡದೆ ಇದನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಇಲ್ಲಿ ಸಾರ್ವಜನಿಕ ತೊಂದರೆ ಆಗ್ತಾಯಿದೆ. ಈಗ ಅಲ್ಲಿ ತೆರೆದ ತೆರೆದ್ರಿಂದ ಇದಕ್ಕೆ ಸಂಪೂರ್ಣ ಹೊಣೆ ಪಟ್ಟಣ ಪಂಚಾಯತ್ ಅಂತ ಅಲ್ಲಿಯ ಬಾಡಿಗೆದಾರರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದರಲ್ಲಿ ಪಟ್ಟಣ ಪಂಚಾಯತ್ ಹೊಣೆಯೋ ಅಥವಾ ಬಾಡಿಗೆದಾರರ ಹೊಣೆಯೋ, ಆದರೆ ಇದರ ಜೊತೆಗೆ ಇಲ್ಲಿ ಕ ತೊಂದರೆ ಮತ್ತು ಕಷ್ಟ ಅನುಭವಿಸ್ತಾ ಇರೋದು ಮಾತ್ರ ಸಾರ್ವಜನಿಕರು ಅನ್ನುವಂಥದ್ದು ಸ್ಪಷ್ಟ. ಆದಿತ್ಯ ಶೆಟ್ಟಿ ಜೊತೆಗೆ damodardondole, Suddi News, Belthangady.
ಒಂದು ನಿಮಿಷ ಸರ್, ಸಾರ್ವಜನಿಕರಿಗೆ ತೊಂದರೆ ಆಗೋದು ಪಟ್ಟಣ ಪಂಚಾಯತ್ ಖಂಡಿತ ಅಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗೋದು ವಿಘ್ನೇಶ್ ಬಿಲ್ಡಿಂಗಿಂದ. ಪಟ್ಟಣ ಪಂಚಾಯತಿಗೆ ಆಗ್ಬೋದು, ತಾಲೂಕು ಆಫೀಸಿಗೆ ಆಗ್ಬೋದು, ಪೊಲೀಸ್ ಸ್ಟೇಷನ್ಗೆ ಆಗ್ಬೋದು, ಪಿ ಡಬ್ಲ್ಯೂಗೆ ಆಗ್ಬೋದು, ಐ ಬಿಗೆ ಆಗ್ಬೋದು. ಹೋಗುವ ಜನರಿಗೆ ವಾಹನದಲ್ಲಿ ಹೋಗ್ಲಿಕ್ಕೂ ಆಗೋದಿಲ್ಲ, ನಡ್ಕೊಂಡು ಹೋಗ್ಲಿಕ್ಕೂ ಆಗೋಲ್ಲ. ಅಷ್ಟು ವಾಹನವನ್ನು ಆ ವಿಘ್ನೇಶ್ ಬಿಲ್ಡಿಂಗ್ನಲ್ಲಿ ದಾರಿ ಬದಿಯಲ್ಲಿ ನಿಲ್ಲಿಸ್ತಾರೆ. ಯಾಕೆ ನಿಲ್ಲಿಸ್ತಾರೆ? ಆ ಬಿಲ್ಡಿಂಗ್ಗೆ ಪಾರ್ಕಿಂಗ್ ಇಲ್ಲ ಅಂತ. ಹಾಗಾದರೆ ಯಾರಿಂದ ತೊಂದರೆ ಆಗೋದು?
ಪ- ವಿಘ್ನೇಶ್ ಬಿಲ್ಡಿಂಗಿನ ತೊಂದರೆ ಆಗೋದು. ಕಟ್ಟಡ ಮ- ಅದು ಮಾಲಕರಲ್ಲಿ ಯಾರು ಹೇಳಬೇಕು? ಬಾಡಿಗೆದಾರರು ಹೇಳಬೇಕು. ಬಾಡಿಗೆದಾರರು ಪಟ್ಟಣ ಪಂಚಾಯತ್ ದೂರದಲ್ಲ, ಬಾಡಿಗೆದಾರರು ಅದಕ್ಕೆ ವ್ಯವಸ್ಥೆ ಮಾಡಬೇಕು. ನಮಗೆ ಕಟ್ಟಡ ಮಾಲಕರು ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಇವರೇ ವ್ಯವಸ್ಥೆ ಮಾಡಿಸ್ಕೊಳ್ಬೇಕು. ಇವರಿಗೆ ಇನ್ಕಮ್ ಬರೋದಿಲ್ಲ, ಆದಾಯ ಬರೋದಿಲ್ಲ, ಬಿಸ್ನೆಸ್ ಮಾಡೋದಿಲ್ಲ, ಅವರ ವ್ಯವಸ್ಥೆನ ಅವ್ರ ಮೂಲಭೂತ ಸೌಕರ್ಯ ಅವ್ರು ಮಾಡಿಸ್ಕೊಳ್ಬೇಕು. ಸಾರ್ವಜನಿಕ ಒಂದು ಜಾಗ ಆದರೆ ಪಟ್ಟಣ ಪಂಚಾಯತ್ ಹೊಣೆ ಅಂತ ನಾನು ಖಂಡಿತ ಒಪ್ತೇನೆ.
ಅಷ್ಟೆಲ್ಲ ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಪಟ್ಟಣ ಪಂಚಾಯತಿಂದ ಅವರ ಮೇಲೆ ಯಾವ ಕ್ರಮ ಆಗಿದೆ?
ಪಟ್ಟಣ ಪಂಚಾಯತಿಯಿಂದ ನಮಗೆ ಯಾರ ಸಾರ್ವಜನಿಕರಿಂದ ಸಹ ಇಷ್ಟವರೆಗೆ ಪಟ್ಟಣ ಪಂಚಾಯತ್ಗೆ ದೂರು ಬಂದಿಲ್ಲ, ನಮಗೆ ದೂರು ಬಂದಿಲ್ಲ. ನಮಗೆ
ಸುಮೋಟೋ ದೂರು ಅಂತ ಒಂದಿದೆ.
ಸುಮೋಟ ದೂರು ಅಂತ ನಾವು ಈಗಾಗಲೇ ಈಗ ಇವತ್ತು ನಿರ್ಣಯ ಮಾಡಿದ್ದೇವೆ. ಡಿ ಸಿಗೆ ನಾವು ಬರ್ದಿದ್ದೇವೆ.